ನಮಸ್ಕಾರ ವೀಕ್ಷಕರೇ, mannina maga ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನ್ sindhura. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಪವರ್ ಟಿವಿ mannina maga ಕಾರ್ಯಕ್ರಮದ ಮೂಲಕ ನಾಡಿನ ಪ್ರಗತಿಪರ ಆಧುನಿಕ ಮಾದರಿ ಕೃಷಿಕರನ್ನ ಪರಿಚಯ ಮಾಡ್ತಾ ಬರ್ತಾ ಇದೆ. ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಕೋಣ್ಕಿ ಅನ್ನುವಂತಹ ಜಾಗದಲ್ಲಿರುವಂತಹ ಶಂಭು ಶೆಟ್ಟರ ತೋಟದಲ್ಲಿದ್ದೀನಿ. ಇಲ್ಲಿ ಬಹಳ ವಿಶೇಷವಾಗಿ ಕೃಷಿಯನ್ನ ಮಾಡ್ತಾ ಬಂದಿದ್ದಾರೆ. ಮತ್ತೆ ಅವರು ಕೃಷಿಗೆ ಬಂದಿದ್ದೇ ಒಂದು ರೋಚಕ ಅಂತ ಹೇಳ್ಬೋದು.
ಹೆಸರು ಶಂಭು ಶೆಟ್ಟಿ, ಊರು ಕೋಣ್ಕಿ ಗ್ರಾಮ, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ವೃತ್ತಿ ಜಾಯಿಕಾಯಿ, ತೆಂಗು, ಬಾಳೆ ಕೃಷಿ. ಖ್ಯಾತ ಉದ್ಯಮಿ RNS ಶೆಟ್ಟಿಯವರ ಬಳಿ ತೋಟದ ಕೆಲಸ ಮಾಡಿಕೊಂಡಿದ್ದ ವ್ಯಕ್ತಿಯೊಬ್ಬರು ಇಂದು ಸ್ವಂತವಾಗಿ ಕೃಷಿ ಮಾಡಿ ಯಶಸ್ವಿ ಜಮೀನ್ದಾರರಾಗಿರುವ ಸಾಹಸ ಗಾಥೆ ಇದು. ಮೊದಲು ಶಂಭು ಶೆಟ್ಟಿಯವರು RNS ಶೆಟ್ಟಿಯವರ ಸಂಸ್ಥೆಯಲ್ಲಿ tumkur, ಗೌರಿಬಿದನೂರು ಮೊದಲಾದ ಕಡೆಗಳಲ್ಲಿ ಕಾರ್ಯನಿರ್ವಹಿಸಿ ಅನುಭವ ಪಡೆದಿದ್ದಾರೆ. ಬಳಿಕ ತಮ್ಮ ಹುಟ್ಟೂರು ಕೋಣ್ಕಿಗೆ ಮರಳಿ ಸ್ವಂತ ಜಮೀನಿನಲ್ಲಿ ನಂದನ ವನವನ್ನೇ ಸೃಷ್ಟಿಸಿದ್ದಾರೆ. ಶಂಭು ಶೆಟ್ಟಿಯವರ 24 ಎಕರೆ ಜಮೀನಿನಲ್ಲಿ ಜಾಯಿಕಾಯಿ, ಅಡಿಕೆ, ಬಾಳೆ, ತೆಂಗು ಮರಗಳು ದಳನಳಿಸುತ್ತಿವೆ. ಅದರಲ್ಲೂ ವಿಶಿಷ್ಟವಾದ ಮಂಗಳ ತಳಿಯ ಅಡಿಕೆ ಬೆಳೆದಿದ್ದಾರೆ. ಶಂಭು ಶೆಟ್ಟಿಯವರು ಒಮ್ಮೆ ಸುಭಾಷ್ ಪಾಳೇಕರ್ ಅವರ ಕಾರ್ಯಾಗಾರವೊಂದರಲ್ಲಿ ಭಾಗವಹಿಸಿದ್ದರಿಂದ ಅಂದು ಅವರಿಂದ ಸ್ಫೂರ್ತಿ ಪಡೆದು ತಾವೂ ಸಹ ಅವರದ್ದೇ ಮಾದರಿಯಲ್ಲಿ ಶೂನ್ಯ ಬಂಡವಾಳ ಕೃಷಿ ಪದ್ಧತಿಯನ್ನ ಅನುಸರಿಸುತ್ತಿದ್ದಾರೆ. ಶಂಭು ಶೆಟ್ಟಿ ಕೇವಲ ಕೃಷಿಯಲ್ಲಿ ಮಾತ್ರವಲ್ಲದೆ ಸಮಾಜ ಸೇವೆಯಲ್ಲೂ ತೊಡಗಿಸಿಕೊಂಡಿದ್ದಾರೆ. ಕೋಣ್ಕಿ ಗ್ರಾಮದಲ್ಲಿ ರಸ್ತೆ ಮಾಡಿಸುವುದರಿಂದ ಹಿಡಿದು ಬಹುತೇಕ ಎಲ್ಲ ಸಾಮಾಜಿಕ ಕಾರ್ಯಗಳಲ್ಲೂ ಶಂಭು ಶೆಟ್ಟಿಯವರ ಕೊಡುಗೆ ಇದೆ. ಬಿಡುವಿನ ವೇಳೆಯಲ್ಲಿ ಭಗವದ್ಗೀತೆ ಮತ್ತು ಡಿವಿಜಿಯವರ ಮಂಕುತಿಮ್ಮನ ಕಗ್ಗವನ್ನು ಅಧ್ಯಯನ ಮಾಡುವ ಶಂಭು ಶೆಟ್ಟಿಯವರು ತಮ್ಮ ಜೀವನದಲ್ಲೂ ಭಗವದ್ಗೀತೆ ಮತ್ತು ಕಗ್ಗದ ಜೀವನಾದರ್ಶಗಳನ್ನ ಅಳವಡಿಸಿಕೊಂಡಿದ್ದಾರೆ.
ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸೊ ನಿಮ್ಮ ಬಗ್ಗೆ ಒಂದು ಕಿರು ಪರಿಚಯ ಮಾಡ್ಕೊಡಿ. ಯಾಕೆಂದ್ರೆ ನೀವು ಮೊದಲು ಬೇರೆ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ರಿ, ಆಮೇಲೆ ಇಲ್ಲಿ ನಿಮ್ಮದೇ ಆದಂತ ತೋಟದಲ್ಲಿ ಇವಾಗ ಕೃಷಿಯನ್ನ ಮಾಡ್ತಾ ಇದ್ದೀರಿ. ಸೊ ನಿಮ್ಮ ಬಗ್ಗೆ ಒಂದು ಚಿಕ್ಕ ಪರಿಚಯವನ್ನ ಮಾಡ್ಕೊಡಿ.
ನನ್ನ ಹೆಸರು ಶಂಭು ಶೆಟ್ಟಿ ಅಂತ. ನಾವು ಮೂಲತಃ ವ್ಯವಸಾಯದಾನೇ ನಮ್ಮದು ಮೂಲ ಕಸುಬು.
ಹ್ಮ್
ಕಡೆಗೆ ಇರೋದನ್ನ ಒಕ್ಕಲು ತಾಡ್ತಲ್ಲಿ ತಗೊಂಡು ಅದ್ರಾಗೆಲ್ಲ ವ್ಯವಸಾಯ ಶುರು ಮಾಡಿದೆ.
ಹ್ಮ್
ಕಡೆಗೆ ಸ್ವಲ್ಪ ಅದ್ರಾಗೊಂದು ಸ್ವಲ್ಪ ಸಕ್ಸಸ್ ಆದೆ. ಅದೇ ಉಳುಮೆ ಮಾಡಿದೆ, ಇದು ಮಾಡಿ ನಾನೇ ಸ್ವತಃ ಮಾಡಿದ್ದೀನಿ. ಕಡೆಗೆ ಆರನೇ ಶೆಟ್ರು ಯಾವುದೋ ಸಂಬಂಧದಿಂದ ಆರನೇ ಶೆಟ್ರು ಕರೆದ್ರು.
ಆರನೇ ಶೆಟ್ರು.
ಆರನೇ ಶೆಟ್ರು ಅವ್ರ ಕಂಪ್ನಿಗೆ ಸೇರಿದೆ. ಮೊದಲು ಒಂದು ಸುರಂಗದ ವಿಭಾಗ, ಸುರಂಗ ಕೊರೆಯೋ ವಿಭಾಗಕ್ಕೆ ಹಾಕ್ರು. ಕಡೆಗೆ ಅಲ್ಲಿಂದ ಅಲ್ಲಿ ಅವ್ರದ್ದೊಂದು ತೋಟ ಇತ್ತು, ಚನ್ನಸಂದ್ರ ಅಂತೇಳಿ, ಅಲ್ಲಿ ಇಂಡೋ ಅಮೆರಿಕನ್ ಪಕ್ಕ. ಅವ್ರದ್ದು 150 ಎಕರೆ ಇತ್ತು. ಅವರು ಮಸ್ತು ವರ್ಷದಿಂದ ದ್ರಾಕ್ಷಿ ಅವರೇ ಸ್ವಂತ ನಿಂತ್ಕೊಂಡು ದ್ರಾಕ್ಷಿ, ತೆಂಗಿನ ಗಿಡ 4000 ಗಿಡ ಎಲ್ಲ ಮಾಡ್ರು, ಡೈರಿ ಗೀರಿ ಎಲ್ಲ ಮಾಡ್ರು. ಏನು ಕಂಡ್ರು ಪ್ರತಿ ವರ್ಷ ಲಾಸ್ ಆಗ್ತಿತ್ತು.
ಹ್ಮ್
ಕಡೆಗೆ ನನ್ನನ್ನು ನೀನು ಅಲ್ಲಿ ಹೋಗಿ ಮ್ಯಾನೇಜ್ ಮಾಡೋದು ಹೇಳಿ ಕಳ್ಸಿದ್ದು. ನನಗೆ ಏನೂ ಗೊತ್ತಿರಲಿಲ್ಲ.
ಹ್ಮ್
ಅಲ್ಲೋಗಿ ನಂಗೆ ಏನೂ ಗೊತ್ತಿಲ್ಲ. ದ್ರಾಕ್ಷಿ ಬಂದು ಸಿಕ್ಕಾಪಟ್ಟೆ ಕಾಯಿಲೆಗಳು ಇದು 10, 18 ಎಕರೆ ದ್ರಾಕ್ಷಿ ಸೀಡ್ಲೆಸ್ಸು ಅನಭಿಷಯ ಎಲ್ಲ ಇದ್ದಿತ್ತು.
ಹ್ಮ್
ಕಡೆಗೆ ಹೋದೆ, ಒಂದೆರಡು ವರ್ಷ ದೇವರಿಗೆ ಕೈ ಮುಗಿತೆ ಕಂಡೆ. ಏನಾದ್ರು ನಮ್ಗೆ ದೇವರೇ ಕೊಡ್ಕಲ್ಲ ಐಡಿಯಾ.
ಹ್ಮ್
ಕಡೆಗೆ ಅವ್ರ ಐಡಿಯಾ ಎಲ್ಲ ಬಂತು. ನಾನು ದ್ರಾಕ್ಷಿನೂ ಸಕ್ಸಸ್ ಆಗಿ ಬೆಳೆದೆ. ಕಡೆಗೆ ಆ ತೋಟ 4,000 ಹಿಡ್ಕೊಂಡು 10-20 ಸಾವಿರ ಕಾಯಿ ಬರ್ತಿರ್ಲಿಲ್ಲ.
ಹ್ಮ್
ಕಡೆಗೆ ಅದನ್ನು ಇಂಪ್ರೂವ್ ಮಾಡೋಕೆ ಹೋಯ್ತು.
ಹ್ಮ್
ಇಂಪ್ರೂವ್ ಮಾಡೋಕ್ಕೆ ಈ ದ್ರಾಕ್ಷಿ ತೋಟಕ್ಕೆ ಮೈ ತುಂಬ ಸಾಲ ಇರ್ತಿತ್ತು.
ಹ್ಮ್
ಅವ್ರಿಗೆ ದುಡ್ಡು ಹಾಕಿ ಹಾಕಿ ಬೇಜಾರಾಯಿತು.
ಹ್ಮ್
ಸಮುದ್ರ ಸುರಿದ ಸುರಿದಿದೆ, ನೀನಂತೂ ನನಗೆ ದುಡ್ಡು ಕೇಳಬೇಡ, ನೀನು ಮ್ಯಾನೇಜ್ ಮಾಡೋದು ಹೇಳಿ. ಕಡೆಗೆಲ್ಲ ಮಾಡ್ತಾ ಇಂಡೋ ಅಮೆರಿಕನ್ ಪಕ್ಕ ಇತ್ತು. ಸರಿ, ತರಕಾರಿನ ಬೆಳಕು ಶುರು ಮಾಡಿದೆ. ಅವ್ರಿಗೆ ದ್ರಾಕ್ಷಿ ಇದು ತೆಂಗಿನ ತೋಟಕ್ಕೂ ಏನು ಮಾಡಿದೆ, ಅಲ್ಲಿ ಕಾರ್ಪೊರೇಷನ್ ಎಲ್ಲ ವೇಸ್ಟ್ ಎಲ್ಲ ತಂದು ತಂದು ಹೋಗಿದ್ದಾರೆ. ಅದ್ರಾಗೆಲ್ಲ ಜನ ಟ್ರ್ಯಾಕ್ಟರ್ ತಕೊಂಡು ಜನ ಆರಿಸ್ಕೊಂಡು ಬಂದು ಸರಿ ಮಾಡಿ ಅಲ್ಲಿ ಬುಡಕ್ಕೆಲ್ಲ ಗೊಬ್ಬರ ಹಾಕಿದೆ. ಮುಂಚೆ ಉಳುಮೆ ಮಾಡ್ತಿದ್ರು, ಉಳುಮೆ ನಾನು ಬಂದ್ ಮಾಡಿಸ್ದೆ, ಕಾಡು ಬೆಳೆಸ್ದೆ, ಸೆಣಬು ಹಾಕಿದೆ.
ಹ್ಮ್
ಕಡೆಗೆ ಅವಾಗ ತೋಟನೂ ಭಾಳ ಇಂಪ್ರೂವ್ ಆಯ್ತು. ಅವ್ರೊಂದು 2-3 ವರ್ಷ ತೋಟದ ಬದಿಗೆ ಬರ್ತಿರಲ್ಲ, ಯಾಕಂದ್ರೆ ಬಂದರೆ ದುಡ್ಡು ಕೇಳ್ತಾರೆ ಹೇಳಿ.
ಹ್ಮ್
ಕಡೆಗೆ ಒಂದು ಸುಮಾರು ಸಮಯ ನನ್ಗೆ ಅದು ಇಲ್ಲಿ ತರಕಾರಿ ಎಲ್ಲ ಬೆಳೆದೆ. ರೋಸ್ ಒಂದೊಂದು ಐಡಿಯಾ ಬಂತ, ಯಾ ದೇವ್ರ ಐಡಿಯಾ ಕೊಟ್ಟರೆ ಏನು ಬೇಕಾರ ಮಾಡ್ಬೋದು.
ಹ್ಮ್
ರೋಸ್ ಬೆಳಕ್ ಹೋದೆ. ಅದು ಲಾಸ್ಟ್ ಕಲ್ ಈ ದ್ರಾಕ್ಷಿ ತೋಟ ಕೀಳ್ತೆ ಅಂದೆ, ಕಿತ್ತೆ. ನಂಗೆ ನೀರು ಕಮ್ಮಿ ಆಗ್ತದೆ, ಒಂದಕ್ಕೊಂದು ಬ್ಯಾಲೆನ್ಸ್ ಸರಿ ಆಗ್ತಿಲ್ಲ ಅಂತೇಳಿ ಕಿತ್ತದ್ಕೆಲ್ಲ ದ್ರಾಕ್ಷಿ ಇದನ್ನ ಹಾಕ್ದಕ್ಕೆ ರೋಸು ಸಿಕ್ಕಾಪಟ್ಟೆ ಹೂ ಬಂತು.
ರೋಸ್.
ನಂಬರ್ 1 ಇದ್ದಂಗಿದ್ದಿದೆ ಬೆಂಗಳೂರಿನಾಗ, ನಾನು ರೋಸ್ ಸಪ್ಲೈಯರ್ ಇದ್ದೆ.
ಹ್ಮ್
ಕಡೆಗೆ ತರಕಾರಿ ದಿವ್ಸಕ್ಕೊಂದು ಟ್ರ್ಯಾಕ್ಟರ್ ಲೋಡ್ ಬರ್ತದೆ ನನಗೆ.
ಹ್ಮ್
ಈ ಚಿತ್ಕೆಲ್ಲ ಚಪ್ಪಕ್ಕೆ ಸೋರೆಕಾಯಿ, ಹೀರಿಕಾಯಿ, ತೊಂಡೆಕಾಯಿ, ಟೊಮೆಟೊ ಅಲ್ಲಿ ಇಂಡೋ ಅಮೆರಿಕನ್ ಪಕ್ಕದಾಗಿತ್ತಲ್ಲ ಅವ್ರದ್ದು ನಮ್ಗೆ ಐಡಿಯಾ ಎಲ್ಲ ಸಿಕ್ಕತ್ತೆ.
ಹ್ಮ್ ಹ್ಮ್
ತಕೊಂಡ್ ಬೆಳೆದೆ. ತೋಟ ಫುಲ್ ಅಭಿವೃದ್ಧಿ ಆಯ್ತು.
ಹ್ಮ್
ಕಡೆಗೆ ಸುಮಾರು ವರ್ಷ ಅಂದರೆ ಅಲ್ಲಿ ಒಂದು ಊರಿಗೆ ಒಂದು ದೇವಸ್ಥಾನ ಕಟ್ಸಿ, ಶೆಟ್ರು ದುಡ್ಡಿದ್ರೆ ಅವ್ರು ಮತ್ತೆ ಆ ಊರಿಗೆಲ್ಲ ದಾನ ಪಾನ ಮಾಡೋಕೆಲ್ಲ ಭಾಳ ಇದ್ದವ್ರು. ಅಲ್ಲೇ ಪಕ್ಕದ ಊರಿಗೆ ಒಂದು ದೇವಸ್ಥಾನ ಕಟ್ಸಿಕೊಡು ಅಂತ ಆಯ್ತು, ಕಟ್ಟಿಸಿಕೊಟ್ರು.
ಹ್ಮ್
ಕಡೆಗೆ ಆಮೇಲೆ ನನಗೊಂದಿಷ್ಟು ಅವರಿಗೆ ಅಷ್ಟು ದೊಡ್ಡ ಕಾಸ್ಟ್ಲಿ ಏರಿಯಲ್ಲ, ಚೀಪ್ ರೇಟ್ ಜಾಗ ಬೇಕಲ್ಲಿ ಅವರಿಗೆ ಒಂದು ಚೀಪ್ ರೇಟ್ ಜಾಗ ಹರಿಸಿದೆ. tumkur ಹತ್ರ ಕೊರಟಗೆರೆನಲ್ಲಿ, ಅಲ್ಲಿ ಎಕರೆಗೆ 3,000 ರೂಪಾಯಿ ಹಂಗೆ ಸಿಗ್ತ. ಸರ್ ತಕ್ಕಣಿ, ಇದನ್ನು ತಕ್ಕಣಿ ಅಂದರೆ ನಮ್ಗೊಂದು ನಾವು ಪ್ರಾಫಿಟ್ ಮಾಡಿ ಕೊಟ್ಟದ್ದು ಆ ಕಾಸ್ಟ್ಲಿ ರೇಟ್ ಹಾಕ್ರೆ ಇದನ್ನು ವರ್ಕೌಟ್ ಮಾಡೋಕತ್ತಿಲ್ಲಲ್ಲ.
ಹ್ಮ್
ಭಾಳ ಆಶ್ಚರ್ಯ ಆಯ್ತು ರೀ. ಏನು ಎಷ್ಟು 3,000 3,000 25 ಎಕರೆಗೆ 80,000 ರೂಪಾಯಿ ಆಯ್ತದ ಜಮೀನು ರಿಷಿ ಸೇರಿ.
ಹ್ಮ್ ಆಗ
ಆವಾಗ ಏ ನಿನ್ನ ಹೆಸರಿಗೆ ಮಾಡ್ಕೊಂಡ್ರು.
ಹ್ಮ್
ನನ್ನ ಹೆಸರಿಗೆ ಅಂದ್ರೆ ನಂಗೆ ಅವ್ರ ಹೆಸರು ಹಾಕೊಂಡು ನಾನು ಏನು ಮಾಡ್ರು ನಂಗೆ ಉದ್ಧಾರ ಆಗ್ತ.
ಹ್ಮ್
ಅಂದರೆ ನಾನು ಏನು ತಗೊಂಡಿದ್ರೆ ಅವ್ರ ಹೆಸರು ಹಾಕೊಂಡು ಅವ್ರದ್ದು ಅದ್ರ ಹಣೆ ಬರಗಟ್ಟಿ ಏನು ಮಾಡ್ರು ಅಷ್ಟು ಸಕ್ಸಸ್ ಆಗೋದು.
ಹ್ಮ್ ಹ್ಮ್
ಕಡೆಗೆ ನನ್ನ ಹೆಸರಿಗೆ ಬಂತ ನಾನು ಸುಮ್ಮನೆ ಎಷ್ಟು ಮಾವಿನ ಗಿಡ ಅದು ಇದೆಲ್ಲ ಹಾಕಿದೆ. ಅವ್ರಿಗೆ ಆ ಚೀಪ್ ಅನ್ನೋ ತಲೆ ಒಳಗೆ ಹೋಗ್ತಲ್ಲ. ಒಂದ್ಸತಿ ನನ್ನ ತೋಟ ನೋಡು ಬಂದ್ರು, ಅಲ್ಲಿ 1,000 ಎಕರೆ ಬೇಕನ್ನೋದು ಹೇಳಿ, ಏ ನಂದೇ ಅಸ್ಟೆಂಟ್ ಎಲ್ಲ ಇದ್ರು ಅವರಿಗೆ, ಎರಡರಲ್ಲಿ ಜನ ಅವ್ರನ್ನ ಸುಮಾರು 600 ಎಕರೆ ಅಲ್ಲಿ ತಗೊಂಡ್ರು.
ಹ್ಮ್
ನನ್ನನ್ನು ತೆಗೆದ ಕಡೆಗೆ ಅದು ಫುಲ್ ಇಂಪ್ರೂವ್ ಆಯ್ತು ನನ್ನ ತೋಟ. ಅಲ್ಲಿ ಬಂದು ಕೋಣದಾಡ್ತಿದ್ರು ಆ ಬೆಂಗಳೂರು ತೋಟದಾಗೆ ಶೆಟ್ರು. ಕಡೆಗೆ ನನಗೆ ಅವ್ರಿಗೆ ಏನಾರು ಅನಿವಾರ್ಯ ಆಯಿತು, ಕಂಪ್ನಿಗೆ ಈ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಎಲ್ಲ ಪ್ರಾಜೆಕ್ಟ್ ಮ್ಯಾನೇಜ್ ಮಾಡಿ ಹಾಕ್ರು. ನನಗೂ ಅಲ್ಲೇ ನೆಮ್ಮದಿ ಸಿಕ್ಕಲಿಲ್ಲ. ಕಡೆಗೆ ಅಲ್ಲೆಲ್ಲ ರಾಜಕೀಯ ಇರುತ್ತೆ. ನನ್ನ ಕೈ ಕೆಳಗೆ 30, ನಾನು ಓದೋದು SLC, ಒಂದು 30 ಜನ 40 ಜನ ಇಂಜಿನಿಯರ್ಸ್ ಇದ್ದೀರ.
ಹ್ಮ್ ಹ್ಮ್
ಅದು ಸಕ್ಸಸ್ ಮೇಂಟೈನ್ ಆಯ್ತು ನಂದು ಒಳ್ಳೆ.
ಹ್ಮ್
ಅಲ್ಲಿ ಎರಡು ನಮ್ಮ ಕಂಪೇರ್ ಅಲ್ಲೇ ಪಕ್ಕ ನನ್ನ ಇಷ್ಟೇ ಜಾಗ ಮತ್ತೊಂದು ವರ್ಕ್ ಕೊಟ್ಟಿರಲ್ಲ, ಅದಕ್ಕೆ ನಮ್ದೆಲ್ಲ ಒಳ್ಳೆ ಆಯ್ತು. ಹೆಸರು ಬಂತು, ಎಲ್ಲ ಬಂತು, ನೆಮ್ಮದಿ ಬಂದಿರಲಿಲ್ಲ. ಮತ್ತೆ ಬಿಡಾರ ಹುಬ್ಳಿ ಮನೆ ಕೊಟ್ಟಿರೋದನ್ನು ಬಿಟ್ಟು ಗೌರಿಬಿದನೂರು ಬಂದು ಬಾಡಿಗೆ ಮನೆ ಹಾಕೊಂಡೆ.
ಹ್ಮ್
ಅಂದರೆ ರೈಲಿಗೆ ಒಪ್ಕತ್ತಿತ್ತು. ಅಲ್ಲಿ ಈ ತೋಟನ ಇಂಪ್ರೂವ್ ಮಾಡೋಕತ್ತಿತ್ತು, ಬಂದು ಹಾಕೊಂಡೆ. ಕಡೆಗೆ ಅದೇನೋ ಆಯ್ತು. ಕಡೆ ಸುಮಾರು ವರ್ಷದ ಮೇಲೆ ಸುಮಾರು ಮಗು ಹಂತಕ್ಕೆ ಬಂದ್ರ ಬಿಟ್ಟೆ. ಅವ್ರಿಗೆ ನಾನು ಬಿಡೋಕೆ ಮನಸ್ಸಿರಲಿಲ್ಲ. ಕಡೆಗೆ ನಾನು ಬಿಟ್ಟ ಮೇಲೂ ಇಲ್ಲ ಸ್ವಲ್ಪ ಕೆಲಸತಿ ರಾಜಕೀಯ ಆತಲ್ಲ, ಬಿಟ್ಟ ಮೇಲೆ ಏನು ಮಾಡ್ರೆ ಅವ್ರು ಈ ತೋಟ ಇಂಪ್ರೂವ್ ಮಾಡಿ ಕೊಡ್ಕೊಳ್ರಿ ಗೌರಿಬಿದನೂರಲ್ಲಿ ತಗೊಂಡು. ಆವಾಗ ನನ್ನ ಅಡ್ರೆಸ್ ಫೋನ್ ಇರಲಿಲ್ಲ ನನಗೆ, ವರ್ಷಕ್ಕೆ ಜನ ಕಳಿಸಿದ್ ಬಂದು ಅದನ್ನು ಇಂಪ್ರೂವ್ ಮಾಡೋಕೆ ಹೇಳ್ರಿ. ಅದನ್ನು ಇಂಪ್ರೂವ್ ಮಾಡ್ದೆ, ನಾನು ಇಂಪ್ರೂವ್ ಮಾಡ್ಕೊಂಡಿಲ್ಲ, ನಂದೇನು ಅಂತ ಇಂಪ್ರೂವ್ ಮಾಡಲಿಲ್ಲ. ಇದು ನಾನು ನೀನು ನಿಂದು ಇಂಪ್ರೂವ್ ಮಾಡ್ಕೊ ಇದೇ ಟೈಮಿಗೆ, ನೀನು ನಾನು ಕೊಟ್ಟವ ನೀನು ಮಾಡ್ಕೊಂಡಿಲ್ಲ, ಈಗ ಮಾಡ್ಕೊ ಅಂದ್ರೆ ಅದನ್ನು ಇಂಪ್ರೂವ್ ಮಾಡಿದೆ. ಅದಕ್ಕೆಲ್ಲ ಸ್ವಲ್ಪ ದುಡ್ಡು ಅವರೇ ಕೊಟ್ಟರು. ಅದನ್ನು ಇಂಪ್ರೂವ್ ಮಾಡಿ ಅದನ್ನು ಮಾರೋ ದುಡ್ಡನ್ನ ಇಲ್ಲೆಲ್ಲ ಬಂದು ತಗೊಂಡೆ.
ಹ್ಮ್
ಇಲ್ಲಿ ಬಂದು 2006ರಾಗ ಇಲ್ಲಿ ಬಂದೆ ನಾನು.
2006ರಲ್ಲಿ. ಇಲ್ಲಿ ಎಷ್ಟು ಎಕರೆ ಇದೆ ಈಗ?
6ಕ್ಕೆ ಇಲ್ಲಿ ಒಂದು 25 ಎಕರೆ ಲೆಕ್ಕ ಇತ್ತು.
ಹ್ಮ್
ಅಂದರೆ ನಮ್ಗೆ 18 ಎಕರೆ ರಿಜಿಸ್ಟ್ರೇಷನ್, ಮತ್ತು ಉಳಿದೆಲ್ಲ ಕುಮ್ಕಿ ಅಂತ ಹೇಳಿ ಎಲ್ಲ ಇರುತ್ತಲ್ಲ, ಅವೆಲ್ಲ ಸರ್ ಒಂದು 25 ಎಕರೆ ಇತ್ತು.
ಹ್ಮ್ ಹ್ಮ್ ಏನೇನ್ ಬೆಳಿತೀರಿ ಇಲ್ಲಿ?
ತೆಂಗು ಯಾರು ಇದು ಯಾರೋ ಒಂದು ತೋಟ ಇತ್ತು, ಒಬ್ಬ ನಾರಾಯಣ ಮಾಡಿರ.
ಹ್ಮ್
ಮಸ್ತ್ ಕಷ್ಟ ಅನ್ಭವಿಸ್ರು, ಮೈ ತುಂಬ ಸಾಲ ಮಾಡ್ಕೊಂಡ್ರು. ಲಾಸ್ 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 ಅಂದ್ರೆ ಪೂರ ಕಡೆಗೆ ಅವ್ರ ಬಡ್ಡಿ ಕೊಟ್ಟು ಕೈದು ಮಾರ್ರ. ಅದನ್ನ ಯಾರೋ ಒಬ್ರು ಶೆಟ್ ಬೇರೆ ಶೆಟ್ ತಕೊಂಡ್ರೆ ಜಡ್ಡಾಡಿ ಅವರು ಕಡೆ ಅವ್ರ ಹತ್ರ ಬಂದು ನಾನು ತಗೊಂಡೆ. ನಾನು ಅಲ್ಲಿ ಮಾರದ ದುಡ್ಡು, ಅಲ್ಲಿ ಮಾರದ ದುಡ್ಡನ್ನ ಇಲ್ಲಿ ತಗೊಂಡೆ.
ಇಲ್ಲಿ ಏನೇನಿದೆ ಈಗ?
ಬಂದು ಕಂಡ್ಕೊಂಡು ನೋಡಿ, ಒಂದು
ಹೋಗಿ ಹಾ ಬನ್ನಿ.
ಮೇನ್ ಇದು ತೆಂಗು.
ತೆಂಗು ಎಷ್ಟು ತೆಂಗಿದೆ?
ಹಾಂ, ಒಂದು 700 ಗಿಡ ತೆಂಗಿನ ಗಿಡ ಇತ್ತು.
700.
ಹಾಂ, ಅಡಿಕೆ ಗಿಡ ಇದೆ, ಅಡಿಕೆ
ಹಾ, ತೆಂಗು ಅಡಿಕೆ, ಅಲ್ಲಲ್ಲಿ ಸ್ವಲ್ಪ ಹಣ್ಣು.
ಹಣ್ಣು ಎಲ್ಲ ಹಾಕೊಂಡಿದೆ, ಎಲ್ಲ ಚಿಕ್ಕು ಪಿಕ್ಕು ಅದು ಇದು ಹಾಕೊಂಡು ಅಲ್ಲೆಲ್ಲ ಇಲ್ಲೇ ಬರ್ಸಲ್ಲ.
ಹ್ಮ್ ಹ್ಮ್ ಅಲ್ಲೆಲ್ಲ ಯಾರು ಇರ್ತಾರೆ? ನೇಬರ್ಸ್ ಎಲ್ಲರಿಗೂ ಇಲ್ಲೇ ಮನೆ ಮಾಡಿ ಕೊಟ್ಟಿದ್ದಾರೆ.
ಕೆಲವರೆಲ್ಲ ಇರ್ತಾರೆ, ಕೆಲವರು ಮುಂಚೆ ಕೋಕೋ ಗಿಡ ಹಾಕಿದೆ, ಸಿಕ್ಕಾಪಟ್ಟೆ ಬೆಳೀತು.
ಹ್ಮ್ ಹಾ, ಕೋಕೋ ಚೆನ್ನಾಗ್ ಬರುತ್ತೆ.
ಅದು ಮಣ್ಣನ್ನು ಫಲವತ್ತು ಮಾಡ್ತದೆ.
ಹ್ಮ್ ಈಗ ಜಾಯ್ಕಾಯಿ ಹಾಕಿದ್ದೀರಾ?
ಕಡ್ದೆ ಜಾಯಿಕಾಯಿ ಇದೆ, ಮಧ್ಯೆಲ್ಲ ಅಡಿಕೆನೂ ಹಾಕಿದೆ.
ಜಾಯ್ಕಾಯಿ ಎಷ್ಟಿದೆ?
ಜಾಯಿಕಾಯಿ ಒಂದು 350 ಕಡೆ ಇದೆ.
150 ಗಿಡ ಇದೆ.
ಒಂದು ಒಳ್ಳೆ ಅದು ಕಡ್ಡಿಲ್ಲ, ಅದು ಪತ್ರಿ ಒಳ್ಳೆ ರೇಟ್ ಇರುತ್ತೆ.
ಜಾಯ್ಕಾಯಿ ಒಳ್ಳೆ ರೇಟ್ ಇದೆ ಅಲ್ಲ? ಪತ್ರೆ.
ಪತ್ರಿ ಜಾಯಿಕಾಯಿ ಒಟ್ಟಿಗೆ ಸೇರಿ ಒಂದು 45,000 ಲೆಕ್ಕಕ್ಕೆ ಕ್ವಿಂಟಲ್ ಲೆಕ್ಕ ಸಿಕ್ಕತ್ತೆ.
ಹ್ಮ್
ಅಡಿಕೆ ಈಗ ಸುಮಾರು ಇದೆ. ಎಷ್ಟಿತ್ತು ಅಲ್ಲಿಗೆ ಮುಂಚೆ ಹಿಂದಿದ್ದೊಂದು 700 ಗಿಡ ಏನೋ ಫಸ್ಟ್ ನಮ್ಮ ಅಪ್ಪ ತೆಗೆದಿತ್ತು.
ಹ್ಮ್
ಅಂದ್ರೆ ವರ್ಷ ವರ್ಷ ಹಾಕೊಂಡು ಹೋಗ್ತಿದ್ವಿ, ಇದೇ ತೋಟದ್ದೇ ಬೆಳೆ ಇದನ್ನ.
ಹ್ಮ್ ಇಲ್ಲೇ ಸಸಿ ಮಾಡ್ಕೊಳ್ತೀರಿ?
ಓ ಇಲ್ಲಿಗ ಹೌದು, ಅಲ್ಲಿ ಅಲ್ಲೆಲ್ಲ ರಬ್ಬರ್ ಕಿತ್ತ ಜಾಗಕ್ಕೆ ಇದನ್ನ ಹಾಕ್ಬೇಕು.
ಹ್ಮ್
ಇಲ್ಲಿ ಎಷ್ಟು ತೆಂಗಿನ ಗಿಡ ಬೇಕಿತ್ತು, ಅಲ್ಲಿ ಅಡಿಕೆ ಗಿಡನೂ ಸ್ವಲ್ಪ ಮಾಡ್ಕೊಂಡಿದೆ.
ಹ್ಮ್ ಹ್ಮ್
ಹಂಗೆ ಒಂದು ಸ್ವಲ್ಪ ಅಲ್ಲಿ ಜಾಯಿಕಾಯಿ ಗಿಡನೂ ಅಲ್ಲಿ ಅಲ್ಲೇ ಬೆಳ್ಕೊಂಡಿದೆ.
ಅಲ್ಲೇ ಮಾಡ್ಕೊಂಡಿದ್ದೀರಿ.
ಅದನ್ನ ಸ್ವಲ್ಪ ನೆರಳು ಬಂದ್ರ ಮೇಲೆ ಜಾಯಿಕಾಯಿ ಹಾಕ ಸಡನ್.
ಈಗ ನೀವು ಬೊಂಡ ಕೊಡೋದು ಇಲ್ಲ ಕಾಯಿ ಕೊಡೋದು?
ಇಷ್ಟಷ್ಟು ಕೊಡ್ತಿದ್ದು ಕಾಯಿನೇ ತಿಂಗಳ ತಿಂಗಳ.
ಕಾಯಿನೇ. ಹ್ಮ್
ಅದು ಈ ಬೊಂಡ ಅಡ್ಡಿಲ್ಲ, ರೇಟೆಲ್ಲ ಒಂದು 12 ರೂಪಾಯಿ ಲೆಕ್ಕ ಕೊಡ್ತಾರೆ, ರೇಟ್ ಇದೆ.
ಚೆನ್ನಾಗಿದೆ. ಕಾಯಿಗಿಂತ ರೇಟ್ ಇದೆ.
ಇದರಿಂದ ದಾವಣಗೆರೆ ಕಡೆಯಿಂದ ಇಲ್ಲಿ ಬರ್ತಿತ್ತು ಕೋಳಿ ಗೊಬ್ಬರ, ಅದನ್ನ ಸುಮಾರು ಹಾಕಿದೆ.
ಕೋಳಿ ಗೊಬ್ಬರ. ಹಾ
ಗಿಡ ಎಲ್ಲ ಒಳ್ಳೆ ಬಂತು. ಕಡಿಕೆ ಹಾಕೋ ನಂಗೆ ಅದ್ರ ಮೇಲೆ ಅನುಮಾನ ಬಂತು. ಅದಕ್ಕೆಲ್ಲ ಸಿಕ್ಕಾಪಟ್ಟೆ ಕೆಮಿಕಲ್ ಹಾಕಿ ಬೆಳೆಸೋದಿಲ್ಲ, ನೆಚ್ಚರ್ಲಿಲ್ಲ ಮಂಗೈತು. ಸಗಣಿ ಗೊಬ್ಬರ ಎಲ್ಲ ತಂದು ಹಾಕಿ ಹಾಕು ಶುರು ಮಾಡಿದೆ.
ಬನ್ನಿ.
ಆ ದರ್ಲಿ ಪುಡಿನ ನಾನು ತಕ್ಕ ಬಂದು ರಾಶಿ ಹಾಕಿದ್ರೆ ಕೂಡಲೇ ಅದೊಂಥರ ಮಣ್ಣು ಆಗ್ತದೆ, ಅದ್ರ ಹೊಯ್ಗೆಲ್ಲ ಮಿಕ್ಸ್ ಇರುತ್ತೆ.
ಹಾ ಹಾ, ಇದೇ ಗೊಬ್ಬರ ಈಗ.
ಇದೇ ಗೊಬ್ಬರ. ಇದಕ್ಕೆ ಮತ್ತೊಂದು ಬಂತು, ಮತ್ತೊಂದು ಐಡಿಯಾ ಮಾಡಿದೆ.
ಹ್ಮ್
ಅಲ್ಲಿ ಯಾವುದು ಮೀನಿನ ವೇಸ್ಟ್ ಸಿಗತ್ತೆ, ಅದನ್ನು ಯಾರು ಅವ್ರೆ ಒಳ್ಳೇದು ಅದಂತ, ಅದು ವಾಸನೆ ಬೇರೆ ಯೂಸ್ ಮಾಡೋಕ್ಕಾಗಲ್ಲ.
ಹಾ, ಅದು ಒಳ್ಳೇದಲ್ಲ ಅದು. ಹ್ಮ್
ಅಲ್ಲಿ ತುಮಕೂರಿನಲ್ಲಿ ಇದ್ದವಾಗ ಏನಾಗಿದೆ, ಅಲ್ಲಿ ನಾವು ಒಂದ್ಸತಿ ಪಾಳೇಕರದ್ದು ಒಂದು ಸೆಮಿನಾರ್ ಇತ್ತು, ಅವ್ರ ಸೆಮಿನರಿಗೆ ಹೋದೆ, ಸುಭಾಷ್ ಪಾಳೇಕರ್.
ಪಾಳೇಕರ್. ಹಾ ಹಾ, ಸುಭಾಷ್ ಪಾಳೇಕರ್.
ನಾನು ಈ ಕೋಳಿ ಗೊಬ್ಬರ ಅಲ್ಲಿ ಕೋಳಿ ಗೊಬ್ಬರ ಹಾಕಿದೆ, ಆಡ ಫುಲ್ಲಲ್ಲೆಲ್ಲ ಹಗ್ಗ ಯಾರು ಹಾಕೋದಿಲ್ಲ, ಚಿಕ್ಕ ಗಿಡಕ್ಕೆ ಹಾಕ್ಬಿಟ್ಟೆ. ನಂದು ಒಳ್ಳೊಳ್ಳೆ ಸೈಜ್ ಬರ್ತಿತ್ತು. ಇದ್ದಕ್ಕಿದ್ದಂಗೆ ರೋಗ ಬಂತು, ಕಾಯಿ ಸಣ್ಣದಾಗಾಯ್ತು.
ಹ್ಮ್
ಒಳ್ಳೆ ಚಿಕ್ಕ ಅಂದ್ರೆ ಸ್ವಲ್ಪ ದೊಡ್ಡ ಕಾಯಿಗೆ ಒಳ್ಳೆ ಬೆಲೆ.
ಹ್ಮ್
ಕಡೆ ನನಗೆ ಅದನ್ನ ಏನು ಇಲ್ಲಿ ಡಿಪಾರ್ಟ್ಮೆಂಟಿಗೆ ಹೋದ್ರೆ ಅವ್ರು ದಿವ್ಸಕ್ಕೆ ಒಂದೊಂದು ಔಷಧಿ ಬರ್ಕೊಡು ಶುರು ಮಾಡೋದು, ಗುಣ ಆಗಲಿಲ್ಲ.
ಹ್ಮ್
ಅಷ್ಟೊತ್ತಿಗೆ ಇವ್ರ ಹತ್ರ ಹೋದೆ, ಯಾರು ಸೆಮಿನಾರಿಗೆ.
ಹ್ಮ್
ಆವಾಗ ಜೀವಾಮೃತ ಮತ್ತೆ ಇದನ್ನ ಹೇಳ್ರು, ಯಾವ್ದು ಮಜ್ಜಿಗೆ. ಆವಾಗ ನಾಟಿ ನಾಟಿ ಹಸ ಎಲ್ಲ ಸಿಕ್ತು, ಮಜ್ಜಿಗೆ ಎಲ್ಲ ಸಿಕ್ತು. ಅದನ್ನ ಇಡೀ ತೋಟಕ್ಕೆ ಜೀವಾಮೃತ ಮಾಡಿದೆ. ಅದು ಅಷ್ಟು ಅರ್ಧದಕ್ಕೆ ಮೊದಲು ಏನು ಮಾಡಿದೆ, ಅರ್ಧ ತೋಟಕ್ಕೆ ಫುಲ್ ನಾವು ಕೋಳಿ ಗೊಬ್ಬರ ಅದನ್ನೆಲ್ಲ ತೆಗೆದು ಹೆರಗೆ ಹಾಕಿ, ಹಾಸು ಕೊಟ್ಟೆ ಗೊಬ್ಬರ ಹಾಕಿ, ಇದನ್ನ ಹಾಕಿದೆ, ಯಾವುದು ಮಣ್ಣು ಹಾಕಿ, ಹೊಸ ಮಣ್ಣು ಹಾಕಿ ಮಾಡಿದೆ ಅರ್ಧ ತೋಟಕ್ಕೆ. ಅಷ್ಟೊತ್ತಿಗೆ ಸೆಮಿನಾರಿಗೆ ಹೋನಲ್ಲ, ನೋಡು ಸ್ಯಾಂಪಲ್ ಕಾಮನ್ನಲ್ಲಿ ಅರ್ಧಕ್ಕೆ ಏನೂ ಮಾಡಲಿಲ್ಲ. ಇದೇ ಇವ್ರದ್ದು ಜೀವಾಮೃತನೇ ಹಾಕಿದೆ.
ಎಲ್ಲಾ ಕಡೆ ಚೆನ್ನಾಗ್ ಬಂದಿದೆ ಜಾಯಕಾಯಿ ಅಲ್ಲ.
ಹಾಂ, ಈ 300 ಗಿಡ ಇತ್ತು, 300-350 ಇತ್ತು
ಎಷ್ಟಿಂದ? 300 ಇದೆ, 300 ಜಾಯಕಾಯಿ. 300ರಿಂದ ಎಷ್ಟು ಸಿಗುತ್ತೆ ಇದು?
ಈ ಒಂದು 12 ಕ್ವಿಂಟಲ್ ಲೆಕ್ಕ ನಂಗೆ ಕಳೆದ ವರ್ಷ ಒಂದು 12-13 ಕ್ವಿಂಟಲ್ ಲೆಕ್ಕ ಬಂದಿತ್ತು.
ಮಣ್ಣು 12. ಎಲ್ಲಿ ಕಳಿಸ್ತೀರಿ ಅದನ್ನ?
ಇಲ್ಲೇ ಬರ್ತದೆ.
ಸುಮಾರು ಕಾಯಿ ಎಲ್ಲ ಶುರು ಆಗಿದೆ ಅಲ್ಲ ಇದು?
ಹಾಂ, ಈಗ ಆಗಿದೆ ಆಗಿದೆ.
ಇದ್ರಲ್ಲಿ ಸುಮಾರು.
ಈಗೆಲ್ಲ ಪೀಚ್ ಹಿಡೋ ಟೈಮ್.
ಇದು ಎಲೆಗೂ ಒಂದೊಂದು ಪೀಚ್ ಬಿಟ್ಟಿದೆ.
ಹಾಂ,
ಮತ್ತೆ ಮೆಣಸಲ್ಲ, ಮೆಣಸು ನೋಡಿ ಬಹಳ ಚೆನ್ನಾಗ್ ಬಂದಿದೆ ಅಲ್ಲಿ.
ಕಾಳು ಮಸ್ತ್ ಗಿಡ ಐತಲ್ಲ ಮುಂಚೆ ನಾನು
ಇದು ಮೆಣಸು ಎಲ್ಲಿಂದ ತಂದಿದ್ ನೀವು?
ಎಲ್ಲೋ ಯಾರ್ದು ಗೆಲ್ ತಕ ಬಂದೆ ಆಗದೆ.
ಮೆಣಸು ಎಷ್ಟು ಸಿಗುತ್ತೆ ವರ್ಷಕ್ಕೆ?
ಸುಮಾರು 3-4 ಕ್ವಿಂಟಲ್ ಲೆಕ್ಕ ಬತ್ತಿತ್ತು.
ಹಾ, ಇಲ್ಲಿ.
ಮುಂಚೆ ಅಷ್ಟು ಕಾಳಜಿ, ಮುಂಚೆ ಕಾಳಜಿ ಮಾಡ್ದಾಳಿಕೆ ರಗಳೆ ಕೊಡ್ತು, ಕೈ ಕೊಟ್ಟು ಅವಕ್ಕೆ ಕಣ್ ಅಲ್ಲ, ಮೊದಲ್ ಮಾಡೋ ಗೊತ್ತಾಗ್ಲಿಲ್ಲ.
ಈಗ ಫುಲ್ ಕಾಳಜಿ ಮಾಡ್ತೀರಿ.
ಕಡೆಗೆ ಈಗ ಅಂದ್ರೆ ಅದಕ್ಕೂ ಬುಡ ಬುಡ ಬರೀ ಬೇರೆ ಬೇರೆ ಸಮ ದಪ್ಪ ಬೇರೆ.
ಇಲ್ಲೆಲ್ಲ ಬೇರೆ. ಹ್ಮ್ ಹ್ಮ್
ಅದಕ್ಕೆ ಮೇಲೆ ಗೊಬ್ಬರ ಹಾಕೋದು, ಮಣ್ಣಿನ ಥರ ಹಾಕಿ ಬಿಡೋದು ಅಷ್ಟೇ. ಇದು ಹೊಳೆ ಗೊಬ್ಬರ ಇತ್ತಲ್ಲ, ಅದಕ್ಕೆ ಹೊಳೆ ಗೊಬ್ಬರ ಅಂತ ಇದ್ರದ್ದು ಸಿಕ್ಕತ್ತಲ್ಲ ದರ್ಲಿ ಪುಡಿ.
ಅದ್ರಲ್ಲೂ ಅಷ್ಟೇ ನೋಡಿ ಎಷ್ಟು ಬಿಟ್ಟಿದೆ, ಸಿಕ್ಕಾಪಟ್ಟೆ ಬಿಟ್ಟಿದೆ ಅದ್ರಲ್ಲಿ.
ನೀವು ಅತ್ಲಾಗೆಲ್ಲ ಹೊರ ಒಳ್ಳೆ ಕಾಮ್ ಸಿಕ್ಕತ್ತೆ, ಬನ್ನಿ ಬೇಕಾದ್ರೆ ಹೀಗೆ ಒಳಗೆ ಹೋಗ್ತಾರೆ.
ಹಾ,
ಇದು ನಂದು ಇದೊಂದು ಹೊಸ ಮೆಥಡ್ ಕಂಡೆ, ಹೇಳಿ ಯೂಟ್ಯೂಬ್ನಾಗ ಕಂಡೆ, ಟಾಪ್ ಶೂಟ್ ಅಂತ ಹೇಳಿ.
ಯಾವುದು? ಹಾ
ಟಾಪ್ನಲ್ಲಿ ಕಟ್ ಮಾಡ್ತೀವಿ, ಕಟ್ ಮಾಡಿ ಅದನ್ನ ಹಾಗೆ ತರೋದು ನಟ್ಟು ಬಿಡೋದು.
ಹಾ, ಓಕೆ.
ಅದು ಹವಾಮಾನ ಎಲ್ಲ ಸರಿಯಾದ ಕಚ್ಕೊಂಡ್ರೆ ಅದ್ರಾಗಿದ್ದ ಪೀಚ್ ಸಮೇತ ಕೂಡಲೇ ಒಂದೇ ವರ್ಷಕ್ಕೆ ಫಸಲು ಬರ್ತದೆ.
ಇದು ಕಚ್ಕೊಂಡಿದೆ ಈಗ.
ಕಚ್ಕೊಂಡಿದ್ದೆ ಫಸಲು ಬಂತಲ್ಲ ಸಣ್ಣ ಗಿಡದಾಗೆ ನಟ್ಟು ವರ್ಷ ಜನ ಬರ್ತದೆ ಕೆಲವು ಸರಿ.
ಹಾ, ಇಲ್ಲಿ. ಹ್ಮ್
ಅಂದ್ರೆ ಅದು ಕಾಳಜಿ ಮಾಡೋಕತ್ತಿಲ್ಲ. ಈಗೆಲ್ಲ ಕಾಂಬ ಅಂದ್ರಲ್ಲಿ ಪಾಟ್ ಇಕ್ಕಾಗ್ತಾ ಇದ್ದೆ.
ಇದು ನಾವು ಎಲ್ಲ ಕಸ ಎಲ್ಲ ತೆಗೆದು ಹಿಂಗೆ ರಾಶಿ ಹಾಕ್ತೀನಿ, ಅದಕ್ಕೆಲ್ಲ ಜೀವಾಮೃತ ಹಾಕ್ತೀನಿ.
ಇಲ್ಲಿ ಸೊ ಹೀಗಿರತ್ತೆ ಇದು. ಆಗ್ತಿದ್ದಂಗೆ ಇದು ರೆಡಿ ಇದೆ ಅಂದಾಗ ಈಗ ಇದು ಒಡೆದು ಈಗ ಓಪನ್ ಆಗುತ್ತೆ. ಸೊ ಅದನ್ನ ನೀಟಾಗಿ ಬಿಡಿಸ್ಕೋಬೇಕು, ಗ್ರೇಡಿಂಗ್ ಆಗುತ್ತೆ ಆಕ್ಚುಲಿ. ಇದು ಜಾಯ್ಕಾಯಿ ಗೊತ್ತಲ್ಲ, ಪಲಾವು ಬಿರಿಯಾನಿಗೆಲ್ಲ ಯೂಸ್ ಮಾಡ್ತೀವಲ್ಲ.
ದೇವ್ರ ಕೆಲ್ಸಕ್ಕೆಲ್ಲ ಯೂಸ್ ಮಾಡ್ತಾರೆ.
ಹಾ, ಹೀಗ್ ಬಂದಾಗ ಮಾತ್ರ ಅದಕ್ಕೆ ರೇಟ್ ಜಾಸ್ತಿ ಇರುತ್ತೆ. ಎಲ್ಲಾರು ಕಟ್ಟಾದ್ರೆ ರೇಟ್ ಕಡಿಮೆ ಹೋಗುತ್ತೆ
ಇದನ್ನ ಹಿಡ್ಕೊಂಡು ಇಲ್ಲೇ ಹಿಡ್ಕೊಂಡು ಒತ್ತಿ ಬಿಡುತ್ತೆ.
ಅಷ್ಟೇ.
ಹಿಂಗೆ ಪಚಕ ಒತ್ತರ ಕೂಡಲೇ ಇದು ಬೀಜ ಹರಗಿಡುತ್ತೆ.
ಬೀಜ. ಸೊ ಒಳಗ್ ಹೋಗೋಣ ಅಡಕೆ.
ಹೋಗ ಬನ್ನಿ.
ಈಗ ಜಾಯ್ಕಾಯಿ ಬೇರೆ ಕಡೆ ಎಲ್ಲ ಬೆಳೀತಾರೆ.
ಇಲ್ಲಿ ಈ ಎಲ್ಲ ಕಡೆ ಎಕ್ಸ್ಪೆರಿಮೆಂಟ್ ಮಾಡ್ರೆ ಅದು ಮಲೆನಾಡಿದೆ ಬೆಳೆ ಇದೆ, ಅದು ಈಗ ಈ ಊರಿಂದ ಬೆಳೆ ಇದೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಈಗ ಏನು ಮಾಡ್ರೆ ಎಲ್ಲ ಕಡೆನೂ ಬೆಳೆ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ,
ಹ್ಮ್
ಸಕ್ಸಸ್ಸು ಆಗಿದ್ದಾರೆ. ಅಂದರೆ ಇಲ್ಲಿ ನಾನು ಮಾಡೋದು ಬಿಟ್ಟರೆ ಇಲ್ಲಿ ಅಕ್ಕಪಕ್ಕ ಎಲ್ಲೂ ತೋಟ ಕಡಿಮೆ, ಜಾಯಿಕಾಯಿ ಹಾಕ್ದಿರಿಲ್ಲ.
ಯಾರು ಇಲ್ಲ.
ಇಲ್ಲ, ಎಲ್ಲ ಒಂದೆರಡು ದಿನ ಎರಡು ಹಾಕ್ತಾರೆ ಗಿಡಕ್ಕೆ, ಅದ್ರ ಮೇಂಟೈನ್ ಮಾಡೋದಿಲ್ಲ.
ಹ್ಮ್ ಮೇಂಟೆನೆನ್ಸ್ ಇರಲ್ಲ.
ನನ್ಗದೇನಾಯ್ತು, ಒಂದು ಚೂರೇನು ಟೇಸ್ಟ್ ಸಿಕ್ತು, ಮೇಂಟೆನೆನ್ಸ್ ಮಾಡಿದೆ.
ಇದು ಈಗ ಜಾಯ್ಕಾಯಿ ಎಲ್ಲ ಹಾಕುವಾಗ ಆಗ ಏನಾದ್ರೂ ಅಂತರ ನೋಡ್ಕೊಂಡಿದೀರಾ? ಗಿಡದಿಂದ ಗಿಡಕ್ಕೆ ಇಷ್ಟು?
4 ಮನೆ ಮಧ್ಯೆ ಒಂದು ಹಾಕೋದು, 4 ತೆಂಗಿನ ಗಿಡದ ಮಧ್ಯೆ ಒಂದು ಹಾಕಿದೆ, ಮಧ್ಯೆ ಹಾಕಿದೆ.
4 ತೆಂಗಿನ ಗಿಡದ ಮಧ್ಯೆ ಒಂದು ಜಾಯ್ಕಾಯಿ.
ಅದ್ರಾಗ ಎಷ್ಟೋ ಗಿಡ ಗಂಡೆ ಬಂದ್ಬಿಡ್ತಾವೆ.
ಹಾ,
ಗಂಡನ್ ಕೆಲವೆಲ್ಲ ಕಡ್ದೇ ಆಗಿದೆ ನಾನು, ಕೆಲವೊಂದು ಇಟ್ಟಿದೆ.
ಇದೆ.
ಕಸಿ ಕಟ್ಟೋಕೆ ನೋಡಿದೆ ನಮ್ಮ ಕೈ ಕುದುರ್ಲಿಲ್ಲ.
ಹ್ಮ್
ಸರಿ, ಈಗ ಮತ್ತೊಂದು ಈಗ ಏನು ಮಾಡಿದೆ, ಈಗ ಸ್ವಲ್ಪ ಇಂಟ್ರೆಸ್ಟ್ ಬಂದಿತ್ತು ಜಾಯಿಕಾಯಿ ಬಗ್ಗೆ.
ಹ್ಮ್
ಈಗ ಅದರಡಿಯೇ ಒಂದು ಹೊಸ ಗಿಡ ತಂದು ಹಾಕು ಶುರು ಮಾಡಿದೆ.
ಹ್ಮ್ ಅಂದ್ರೆ ಗಿಡ ತರುವಾಗ ನೋಡಿ ತರ್ಬೇಕಲ್ಲ.
ಇಲ್ಲ, ಬೀಜದಿಂದ ಮಾಡಿದ ಗಿಡ ಗೊತ್ತಾಗೋದಿಲ್ಲ, ಕಸಿ ಕಟ್ಟದ್ದಾರೆ ಇರುತ್ತೆ.
ಹಾ, ಗೊತ್ತಾಗತ್ತೆ. ಕಸಿ ಕಟ್ಟಿದಾದ್ರೆ ಫಸಲು ಸರಿಯಾಗಿ ಬರಲ್ಲ.
ಫಸ್ಟ್ಲು ಬರಲಿಲ್ಲಪ್ಪ, ಅಲ್ಲಿ ಮಾಡಿ ನೋಡಿದೆ ಅದು ಕಡೆ.
ಹ್ಮ್ ಹಾ
ಈಗ ಏನು ಮಾಡ್ತೀನಿ, ಆದ್ರೆ ಇದ್ರ ಕೆಲವೆಲ್ಲ ಒಳ್ಳೊಳ್ಳೆ ತಳಿ ಇದ್ದವು, ಇದ್ರಾಗ ನಾನು ಹೇಳ್ತೇನೆ, ಆಮೇಲೆ ಹೆಂಗ್ಸಿಗೆ ಗೊತ್ತಿರುತ್ತೆ, ಒಳ್ಳೆ ಜಾತಿ ಗಿಡದಡಿ ಬಿದ್ದುಟ್ಟಿರ್ತವೆ, ನಮಗೆ ಅದು ಪೂರ ಹೆಕ್ಕೋಕಾತಿಲ್ಲ.
ಹ್ಮ್ ಹ್ಮ್
ಅದನ್ನೆಲ್ಲ ತೆಗೆದೆಲ್ಲ ಕೊಟ್ಟಿ ಹಾಕಿ ಬಿಡುತ್ತೆ. ಕೋಕೋ ಅವಳಿಗೆಲ್ಲ ಫುಲ್ ಇದು ಕಾಡಂದ್ರೆ ಸ್ವಲ್ಪ ಇರಲಿಲ್ಲ, ತೋಟ ಇಂಪ್ರೂವ್ ಮಾಡಿ ಕೊಡ್ತು.
ಹಾ, ಈಗ ಎಷ್ಟಿದೆ ಕೋಕೋ
ಏನ ಎಲ್ಲ ಅಲ್ಲಂದು ಇಲ್ಲಂದೆಲ್ಲ ಕಡದೆಲ್ಲ ಸತ್ತೋಗಿದೆ.
ಅಲ್ಲಿ?
ಎಲ್ಲಿ ಸತ್ತು ತಂತಾನೆ ಸತ್ತೋಯ್ತು ಬಿಡಿ, ಪೂರ ತಲೆ ಕಡಿತಾ ಬಂತಲ್ಲ.
ಹ್ಮ್ ಅಡಿಕೆ ಎಲ್ಲಿ ಎಷ್ಟು ವರ್ಷ ಆಯ್ತು ಹಾಕಿ?
ಹಾಗೆ
ಎಲ್ಲಿಂದ ತಂದ್ರಿ ಅದು ಗೋಟು ಹೇಗೆ?
ಅಡ್ಕೆ ನಮ್ಮ ಬಪ್ಪತ್ತಿಗೆ ಒಂದು ಸ್ವಲ್ಪ ಗಿಡ ಇದ್ದಿತ್ತು, ಅದನ್ನ ಅದ್ರಾಗೆ ಒಳ್ಳೆ ಗಿಡ ಕಂಡು ಅದ್ರದ್ದೆಲ್ಲ ಬೀಜ ಮಾಡಿದಿತ್ತು.
ಹ್ಮ್
ಗಿಡ್ಡ ತಳಿ ಇತ್ತು, ಇದು ಇತ್ತು, ಅದ್ರದ್ದೇ ಅದು ಹೊತ್ತಾಕಂದು ಹೊತ್ತಾಕಂದು ನಾವೇನು ದೊಡ್ಡ ಇದು ಮಾಡ್ಕೊಂಡು ಹೋಗ್ತಿಲ್ಲ ಅಂದ್ರೆ ಡ್ರಿಪ್ಪಿಂದ ಒಂದು ಲೈನ್ ಇತ್ತಿದ್ರಾಗೆ ತೆಗೋದು, ಒಂದು ಅಡಿಕೆ ಗಿಡ ಹೊತ್ತಾಕೋದು. ಈಗ ಸ್ವಲ್ಪ ಈ ಮೇಂಟೆನೆನ್ಸ್ ಮಾಡ್ರೆ ಮತ್ತೆ ಇಂಪ್ರೂವ್ ಬರ್ತತ್ ಬಿಡಿ.
ಸೊ ಎಲ್ಲೂ ಕಳೆ ಕೀಳಲ್ಲ, ಎಲ್ಲ ಇಷ್ಟು ಇದ್ದೇ ಇರುತ್ತೆ.
ಇಲ್ಲ ಇಷ್ಟಲ್ಲ, ಇಷ್ಟು ಬರ್ತತ್ತೆ.
ಹ್ಮ್
ನಾವು ಆಗಲಿಕ್ಕೆ ಜೀವಾಮೃತ ಹಾಕ್ತೀನಿ, ಮತ್ತೆ ಕಾಳಿ ಹೊಡೆದು ಬಿಡ್ತೀನಿ.
ಹ್ಮ್ ಹ್ಮ್
ಅದು ಸಮ ಮಲ್ಚಿಂಗ್ ಲೇಯರ್ ಮಸ್ತ್ ಆಗ್ತದೆ.
ಈ ಭಾಗದಲ್ಲಿ ಯಾರು ಜಾಯ್ಕಾಯಿ ಅಷ್ಟು ಬೆಳೆಯಲ್ಲ?
ಇಲ್ಲ, ಇಲ್ಲಿ ಯಾರ ಕೆಲವು ಭಾಳ ಅಪರೂಪ.
ಹ್ಮ್
ಎಲ್ಲೋ ಭಟ್ರ ಬಗೆರೆಲ್ಲೋ 4-8 ಗಿಡ ಹಾಕಂತಾರೆ, ಕೇಟಕ್ಕೆ ಅವರು ಅದಕ್ಕೆ ಮೇಂಟೆನೆನ್ಸ್ ಮಾಡೋದಿಲ್ಲ.
ಹ್ಮ್ ಹ್ಮ್
ಗೊಬ್ಬರ ಸುಮ್ಮನೆ ಬೆಳೀಲಿ ಅನ್ಕಾತಾರೆ. ಅದು ಯಾರದ್ದು ಬೆಳೆ ಅಷ್ಟು ಒಳ್ಳೇದಿಲ್ಲಪ್ಪ ನಾನು ನೋಡ್ದಂಗೆ.
ಬಾಳೆ ಹಾಕಿದೀರಾ?
ಭಾಳ ಇಡೀ ತೋಟ ತುಂಬ ಇದ್ದಿತ್ತು ಮುಂಚೆ.
ಹಾ
ಕಡೆಗೆ ಅಡಿಕೆ ಗಿಡ ಎಲ್ಲ ಮಧ್ಯೆ ಹಾಕ್ನಲ್ಲ, ಅಡಿಕೆ ಗಿಡಕ್ಕೆಲ್ಲ ಮತ್ತೆ ಇವ್ದು ತಿಕ್ಕ ಓಲಲ್ಲಿ ಅದ್ರ ಅಲ್ಲಿ ಮುಂದುವರ್ಸ್ ಸಿಕ್ಕತ್ ನೋಡಿ.
ಹಾ ಈಗ ಬಾಳೆ ಯಾವ್ದಿದು?
ಇದು ಕರ್ಬಾಳಿ ಇದೆ, ಪುಟ್ಟಬಾಳಿ ಇದೆ. ಅದು ಪುಟ್ಟ ಕರ್ಬಾಳಿ ಅದು.
ಕರ್ಬಾಳೆ.
ಹಾಂ, ಇದೆಲ್ಲ ಪುಟ್ಟಬಾಳಿ ಮಿಟ್ಕಂತಾರಲ್ಲ ಏಲಕ್ಕಿ.
ಹಾ ಹಾ. ಓಕೆ. ಸೊ ಇದೆಲ್ಲ ಮನೆ ಪರ್ಪಸ್ಗೆ ಎಲ್ಲ ಸೇಲ್ ಮಾಡ್ಲಿಕ್ಕೆ.
ಇಲ್ಲಪ್ಪ, ಮುಂಚೆ ತಿಂಗಳ ತಿಂಗಳ ಬಂದು ತಗೊಂಡೋಗ್ತಿದ್ರು.
ಹ್ಮ್
ಕಡೆ ಒಂದ್ಸತಿ ಈ ಅಡಿಕೆ ಗಿಡ ಸಣ್ಣಕ್ಕಿದ್ದಾಗ ಹೌದು ದಟ್ಟಾಯ್ತಲ್ಲ, ಅದು ನೆರಳು ಹೆಚ್ಚತ್ತಂದ್ರೆ ಸ್ವಲ್ಪ ಕಡ್ದು ಕಡ್ದು ಕಡದ್ ಜಾಸ್ತಿ ಕಡ್ದೆ.
ಹ್ಮ್ ಹ್ಮ್
ಆದ್ರೆ ಅಲ್ಲೊಂದು ಸ್ವಲ್ಪ ಗುಂಪು ಬಾಳೆ ಇತ್ತು, ಅಂದ್ರೆ ಗುಂಪಾಗಿ ಬಂದಿತ್ತು.
ಹ್ಮ್
ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಕೊಟ್ಟೆ.
ಹ್ಮ್
ಅದು ಇನ್ನೀಗ ಇನ್ನು ಕೊಡ್ಲಕ್ಕೆ ಅಡಿಕೆಲ್ಲ ಮೇಲೆ ಹೋಯ್ತಲ್ಲ ಸುಮಾರು
ಹ್ಮ್.
ಸುಮಾರು ಹತ್ರ ಕೊಡಲಿಲ್ಲ, ಅಲ್ಲಿ ಫಸ್ಟ್ ಬಂದ್ರು ಕೂಡಲೇ. ಇದು ಪ್ಯೂರ್ ಮೀನು ಗೊಬ್ಬರನೇ ಇದು, ಒಣಗ್ಬಿಟ್ಟೈತೆ ಇಲ್ಲಿಂದ.
ಇದು ಇದು ಮೀನ್ ಗೊಬ್ಬರ ಹೇಗೆ ಇದು ಹೆಂಗಾಗುತ್ತೆ?
ಹಾಂ ಹಾಂ, ಅದು
ಇದು ಹೆಂಗ್ ಮಾಡ್ತಾರೆ? ಫುಲ್ ವೈಟ್ ವೈಟ್ ಇದೆಯಲ್ಲ.
ಅಲ್ಲ, ಅವ್ರ ಮೀನು ಅವ್ರು ನಮ್ಗೆ ಕೊಡೋತ್ತಿಗೆ ಸ್ವಲ್ಪ ಬೂದಿ ಗೀದಿ ಮಿಕ್ಸ್ ಮಾಡಿ ಕೊಡ್ತಾರೆ. ಈಗ ಬಂದು ಹಳತಾಗಿ ಫುಲ್ ಇದಾಗಲೇ ಬಿಟ್ಟದ್ದು. ಅದು ಮೊದಲು ಹುಳ ಆಯ್ತು, ಹುಳ ಆದ್ಮೇಲೆ ಅದು ಪ್ರೊಸೆಸ್ ಆಯ್ತದ, ಈಗ ಮುಗೀತದ ಈಗ ಅದು ಕತ್ತಿ.
ಹ್ಮ್ ಹ್ಮ್.
ಅದನ್ನ ನಾನು ಮಾಡಿ ಇಲ್ಲೊಂದು ಹೊಳಿ ಗೊಬ್ಬರ ಮಸ್ತ್ ತಂದು ರಾಶಿ ಹಾಕಿದೆ, ಮೀನು ಗೊಬ್ಬರ.
ಇದು ಮೀನು ಗೊಬ್ಬರ. ಹಾ, ಇದು
ಅದಕ್ಕೆ ನಾನು ಹೊಳೆ ಗೊಬ್ಬರನ ಮಿಕ್ಸ್ ಮಾಡಿ ಇಡ್ತೆ ಇಲ್ಲಿ.
ಕೋಳಿ ಗೊಬ್ಬರ ಅಂದ್ರೆ?
ಒಳ್ಳೇದಂದ್ರೆ ನಂದು ದರ್ಲಿ ಪುಡಿ ಬರ್ತದೆ, ನಾವಲ್ಲಿ ಹೊಳೆ ಬೇಕಾದ್ರೆ ತೋರಿಸ್ತೀನಿ.
ಹ್ಮ್
ಅದನ್ನ ಮಿಕ್ಸ್ ಮಾಡಿ ಒಂದಿಷ್ಟಿಷ್ಟು ಹಾಕ್ತೀನಿ.
ಹ್ಮ್ ಹ್ಮ್.
ಅಂದ್ರೆ ಇದು ದರ್ಲಿ ಪುಡಿಯನ್ನೇ ಮೇಯ್ನ್ ಅದ್ರಾಗಿರ್ತದೆ. ದರ್ಲಿ ಪುಡಿ ಹಿಂಗೆ ಇರುತ್ತೆ. ನಾವು ಇದಕ್ಕೆ ಇದನ್ನ ಲಾಟ್ ಹಾಕಿದಾಗ ಇಷ್ಟು ಜೀವಾಮೃತ ಮಧ್ಯಕ್ಕೆ ಎರ್ದಿರುತ್ತೆ, ಪ್ರೊಸೆಸ್ ಮಾಡುತ್ತಲ್ಲ
ಸೊ ಇದು ಹಾಕಿದ್ರೆ ಇಳುವರಿ ಚೆನ್ನಾಗ್ ಬರುತ್ತೆ.
ಗಿಡ ಒಳ್ಳೆ ಒಳ್ಳೆ ಕಪ್ಪ ಹೇಳುತ್ತೆ.
ಹ್ಮ್.
ಕಳೆದ ಶುರು ಮಾಡಿದೆ ನೋಡುವಷ್ಟು.
ಇದು ಪುಟ್ಟ ಬಾಳೆಯಾ?
ಇದು ಇಲ್ಲ, ಮೈಸೂರು ಮೈಸೂರು ಬಾಳೆ,
ಇದು ಮೈಸೂರು ಬಾಳೆ. ಎಷ್ಟು ವೆರೈಟಿ ಬಾಳೆ ಹಾಕಿದೀರಿ?
ಮೈಸೂರು ಬಾಳೆ, ಪುಟ್ಟ ಬಾಳೆ, ಕರ್ಬಾಳೆ.
ಹ್ಮ್
ಕರ್ಬಾಳೆ ಅಂದ್ರೆ ಉದ್ದುದ್ದ.
ಹ್ಮ್
ಅದೇ ಮೂರು ಇಟ್ಟು ಅಲ್ಲೊಂದು ಕೆಂಪು ಬಾಳೆ, ಅಲ್ಲೊಂದು ಇತ್ತು ಚಂದ್ರ ಬಾಳೆ ಅಂತಾರೆ.
ಹ್ಮ್.
ಸ್ಯಾಂಪಲ್ ಹಾಕಿದ್ದೆ, ಒಂದು ನಂಜನೂರು ರಸಬಾಳೆನೂ ಒಂದು ತಂದು ಹಾಕಿದ್ದೆ ಎಕ್ಸ್ಪೆರಿಮೆಂಟಿಗೆ.
ಸೊ ನೀರಿಗೆ ಏನ್ ವ್ಯವಸ್ಥೆ ಮಾಡಿದ್ರೆ? ಡ್ರಿಪ್ಪಾ?
ಡ್ರಿಪ್ ಇಲ್ಲೆಲ್ಲ ಹಾಕ್ತಾವೆ ನೋಡಿ, ಹೋದ್ರಾಗೆಲ್ಲ ಮೇಯ್ನ್ ಲೈನ್ ಬಂತು.
ಡ್ರಿಪ್. ಹ್ಮ್
ಹೂವು ಆ ಕಡೆಗೊಂದು 2 ಪಂಪ್ ಇದೆ, ಅಲ್ಲಿಂದ ಇಡೀ ತೋಟಕ್ಕೆ ಕನೆಕ್ಷನ್ ಇರುತ್ತೆ.
ಹ್ಮ್ ಹ್ಮ್
ಬೆಳಿಗ್ಗೆ ಒಂದು ಸತಿ ಯಾರೋ ವಾಲ್ ಚೇಂಜ್ ಮಾಡಿ ಹೋಗ್ತಾರೆ,
ಹ್ಮ್. ಸೊ ನೀರಿಂದ ಏನ್ ಸಮಸ್ಯೆ ಇಲ್ಲ?
ಪಂಪ್ ಚಾಲು ಮಾಡಿ. ಇಲ್ಲ ಅಲ್ಲಿ ಕಾಣಿ ನನ್ನ ನೀರೆಲ್ಲ ಮುಂದೆ ಹೋದ್ಮೇಲೆ ತೋರುತ್ತೆ. ನದಿ ನದಿ ಕೊಲ್ಲೂರಿಂದ ಹರ್ಕೊಂಡು ಹೋಗುತ್ತೆ.
ಯಾವ ನದಿ ಅದು?
ಸೌಪರ್ಣಿಕ.
ಅಡಕೆ ಎಷ್ಟು ಸಿಗುತ್ತೆ ನಿಮ್ಗೆ ವರ್ಷಕ್ಕೆ?
ಈ ಕಳೆದ ವರ್ಷ ಒಂದು 40 ಕ್ವಿಂಟಲ್ ಬಂದಿತ್ತು ಕ್ವಿಂಟಲ್.
40 ಕ್ವಿಂಟಾಲ್. ಈ ಸಲ ಜಾಸ್ತಿ ಬರುತ್ತೆ.
ಈ ಸರಿ ಜಾಸ್ತಿ ಬರಬೇಕು
ಕ್ವಿಂಟಾಲ್ಗೆ ಎಷ್ಟಿದೆ ರೇಟ್?
ಕ್ವಿಂಟಲ್ಲಿಗೆ. ಅದು ನಾನು ಹೇಳಿದ್ದು ಸಿಪ್ಪೆಗೋಟು, ಸಿಪ್ಪೆಗೋಟು ಅದು 55% ಬೆಟ್ಟೆ.
ಸಿಪ್ಪೆ. ಹ್ಮ್
ಇನ್ನೊಂದೆರಡು ಇಳೀತದೆ ರೇಟ್. ಎಲ್ಲ ಊರು ತುಂಬ ಎಲ್ಲ ಬದಿಗೂ ಅಡಿಕೆ ಹಾಕಿರಲ್ಲ, ಇಳಿದ್ರು ವರ್ಕೌಟ್ ಆಗ್ತದೆ.
ಹ್ಮ್
ನಾವು ಯಾವುದನ್ನು ಒಂದನ್ನು ಮೇನ್ ಮಾಡ್ಕೊಂತಿಲ್ಲ, ಮಿಕ್ಸ್ ಕ್ರಾಪ್ ಅದರಿಂದ.
ಹ್ಮ್ ಹ್ಮ್
ತೆಂಗಿನಕಾಯಿಗೆ ನಂದು 20 ರೂಪಾಯಿ ಇತ್ತು ಮುಂಚೆ, ಈಗ ಮೊನ್ನೆಲ್ಲ 10-12 ರೂಪಾಯಿ ಬಂತು, 9 ರೂಪಾಯಿವರೆಗೂ ಹೋಯ್ತು.
ಹ್ಮ್ ಹ್ಮ್.
ಈಗ ಎಳ್ನೀರು ಕೊಡೋ ಶುರು ಮಾಡಿದೆ, ಇದು ಮಾಡಿದೆ, ಎಳ್ನೀರು ರೇಟ್ ಇದೆ.
ಎಳ್ನೀರ್ ಸ್ವಲ್ಪ ರೇಟ್ ಇದೆ.
ಈಗ ತೆಂಗಿನಕಾಯಿ ರೇಟ್ ಏರ್ತಾ ಇತ್ತು, ಈಗ ಮೊನ್ನೆಲ್ಲ 14 ರೂಪಾಯಿ ಕೊಟ್ಟೆ.
ಹ್ಮ್.
ಫ್ಲಕ್ಚುಯೇಷನ್ ಇರುತ್ತೆ.
ಅಂದರೆ ಯಾವುದೇ ಬೆಳೆ ಅತಿ ತೊಂದರೆ ಆಗ್ತದೆ.
ಈಗ ಮೊನ್ನೆ ಟೊಮೆಟೊಗಾಯ್ತಲ್ಲ.
ಟೊಮೆಟೊ ಅನ್ಸುತ್ತೆ, ಅದು ಅವಕ್ಕೆಲ್ಲ ಫ್ಲಕ್ಚುಯೇಷನ್ ಅಲ್ಲಿ ಅವರು ಮೂರು ಅದು ಸಣ್ಣ ಸಣ್ಣ ಬೆಳೆ ಬಿಡಿ, ಅದು ಅಲ್ಲಿ ಹೆಚ್ಚಿಗೆ ಸಮಯ ಇರುವುದಿಲ್ಲ ಅವ್ರದ್ದು.
ಹಾ. ಹ್ಮ್ ಹ್ಮ್. ಸೊ ಇಲ್ಲೆಲ್ಲ ಬಾಳೆ ಇದೆ ಅಲ್ಲ?
ನಂದು ಇದೆಲ್ಲ ಬಾಳೆ ಇದೆ. ಅದು ಇತ್ಲೆಲ್ಲ ಸ್ವಲ್ಪ ಸಿಕ್ಕಾಪಟ್ಟೆ ಇದ್ದಿತ್ತು ಬಾಳೆ.
ಹ್ಮ್.
ಅವು ಅದು ಇಲ್ಲೊಂದು ಸ್ವಲ್ಪ ಹಾಕಿದ್ದೆ, ಮುಂಚೆಲ್ಲ ಮಸ್ತ್ ಇದ್ದಿತ್ತು, ತೆಗಿತ್ತು, ಒಂದು ಸ್ವಲ್ಪ ಇಟ್ಕೊಂತ.
ಈ ಕಡೆ ಎಲ್ಲ ಗೋಡಂಬಿ ಹಾಕಿದ್ದೀರಾ? ಹ್ಮ್. ಈ ಗೋಡಂಬಿ ಸ್ವಲ್ಪ ಇದೆ. ಇದೇ ಎಷ್ಟು ಸಿಗುತ್ತೆ ಗೋಡಂಬಿ?
ತೆಂಗಿನ ಹಣ್ಣು ಎಷ್ಟ ಒಂದೊಂದು ಕ್ವಿಂಟಲ್ ಅಂದರೆ.
ಅಷ್ಟು ಸಿಗುತ್ತೆ.
ಕಡೆಗೆ ನಾನೇನು ಮಾಡಿದೆ, ಇದಕ್ಕೆ ಏನು ಮಾಡ್ರು ಗೊತ್ತೇ ಇಲ್ಲ. ಅಂದರೆ ಒಂದು ಇಷ್ಟು ದೂರ ಒಂದು ಕ್ರ್ಯಾಕ್ ಬರೋದು, ಉಸ್ಕ ಬಿಡೋದು, ಅಲ್ಲಿ ಸ್ವಲ್ಪ ಹೈಟ್ ಜಾಸ್ತಿ ಇತ್ತು.
ಹ್ಮ್ ಹ್ಮ್
ಹೋಯ್ತು ಹೋಯ್ತು ಕಡೆಗೆ ಏನು ಮಾಡಿದೆ, ನನ್ನ ಹತ್ರ ಹೂವಲ್ಲಿ ಅಲ್ಲಿ ಇಳಿದ್ರೆ ಸಿಕ್ಕತ್ತೆ, ಹೊಳಿ ಗೊಜ್ಜೆಲ್ಲ ಇರುತ್ತೆ.
ಹ್ಮ್ ಹ್ಮ್. ಸೊ ಇಲ್ಲಿ ಆಳ ಇಲ್ಲಲ್ಲ, ಇಲ್ಲೇ ಕಾಣಿಸುತ್ತೆ ಇದು.
ಅದನ್ನು ಇಲ್ಲೆಲ್ಲ ಆಳ ಇಲ್ಲ, ಓಡಾಡ್ಬೋದು.
ಹ್ಮ್
ಅಲ್ಲಿ ಮುಂದೆ ಆಳ ಇತ್ತು, ಅದು ಬಂದು ಅತ್ಲ ಬಡಿತಾರೆ, ಅಲ್ಲಲ್ಲಿ ಪಂಪ್ ಇಟ್ಟರಲ್ಲಿ ಸಿಕ್ಕಾಪಟ್ಟೆ ಆಳ ಇತ್ತು.
ಹ್ಮ್ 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 ಹ್ಮ್. ನೋಡಿದ್ರಲ್ಲ ವೀಕ್ಷಕರೇ, ನಾವು ಕುಂದಾಪುರ ತಾಲೂಕ್ನ ಕೊಂಡ್ಕಿ ಅನ್ನುವಂಥ ಒಂದು ಜಾಗದಲ್ಲಿ ಶಂಭು ಶೆಟ್ಟರ ತೋಟಕ್ಕೆ ಬಂದಿದ್ವಿ. ಅವರ ಅನುಭವ ಸಿಕ್ಕಾಪಟ್ಟೆ. ಯಾಕೆಂದ್ರೆ ಅವರು ಏಕ್ದಮ್ ಬಂದು ಇಲ್ಲಿ ತೋಟ ಮಾಡಿಲ್ಲ. ಬೆಂಗಳೂರು ಭಾಗದಲ್ಲಿ, ತುಮಕೂರಲ್ಲಿ ಸುಮಾರು ತೋಟಗಳನ್ನ ಮಾಡಿ, ಬೇಕಾದಷ್ಟು ಎಕರೆ ತೋಟಗಳನ್ನ ಡೆವಲಪ್ ಮಾಡಿ, ಅದರ ಅನುಭವದೊಂದಿಗೆ ಅವ್ರು ಇಲ್ಲಿಗೆ ಬಂದು ಇಲ್ಲಿ ತೋಟ ಮಾಡಿ ಎಷ್ಟು ಹಚ್ಚ ಹಸಿರಿನಿಂದ ಕೂಡಿದೆ ಅವ್ರ ತೋಟ ಅಂತ ಹೇಳಿ. ಸರ್, ನಿಜವಾಗ್ಲೂ ಖುಷಿ ಆಯ್ತು. ಅಂದ್ರೆ ಒಂದಿನ ಸಾಲಲ್ಲ ನಿಮ್ ತೋಟ, ಒಂದಿನ ಬೇಕು ನಿಮ್ ತೋಟ ಪೂರ್ತಿ ಸುತ್ತಲಿಕ್ಕೆ.
ನೀನು ಒಂದೊಂದು ಒಂದು ಒಂದು ಬದಿ ಯಾವುದೋ ಒಂದು ಪೋರ್ಷನ್ ನೋಡ್ರಿ ಅಷ್ಟೇ, ಇನ್ನು ನೋಡಿದ್ರೆ ಮಸ್ತ್ ಜಾಗ ಇತ್ತು.
ಹ್ಮ್. ಫುಲ್ ನೋಡೋದು. ಸೊ ಇಲ್ಲಿ ಪ್ರಮುಖವಾಗಿ ತೆಂಗು, ಅಡಕೆ ಮತ್ತೆ ಜಾಯ್ಕಾಯಿ ಬೆಳಿತೀರಿ.
jayikayi ಜಾಸ್ತಿ, ಬಾಳೆ.
ಬಾಳೆ. ಓಕೆ.
ಬಾಳೆ ಮೊದಲು ಜೋರಾಗಿ ಬೆಳೀತಿದ್ದೆ, ಈಗ ಒಂದು ಸ್ವಲ್ಪ ಅಡುಗೆಗೆ ತೊಂದರೆ ಅಂತ ಸ್ವಲ್ಪ ಅದು ಅವ್ರ ಬಗ್ಗೆ ಇಂಟ್ರೆಸ್ಟ್ ಕಡಿಮೆ ಕೊಟ್ಟಿತ್ತು.
ಎಷ್ಟೋ ಜನಕ್ಕೆ ಜಾಗ ಇದ್ರೂನು ಕೃಷಿ ಮಾಡಕ್ಕೆ ಇಂಟ್ರೆಸ್ಟ್ ಇರಲ್ಲ, ಕೃಷಿ ಮಾಡೋದು ಹೇಗೆ ಅಂತ ಗೊತ್ತಿರಲ್ಲ.
ಗೊತ್ತಿರೋದು
ಸೊ ಅಂತವ್ರಿಗೆ ಏನ್ ಹೇಳ್ತೀರಿ?
ಪ್ರಯತ್ನ ಪಟ್ಟರೆ ನಾವು ಯಾವಾಗಲೂ ಗೊತ್ತಿತ್ತ, ನಮ್ಗೆ ಯಾವುದೂ ಗೊತ್ತಿತ್ತನಲ್ಲಿ ಬರಬಾರ್ದು ಮನಸ್ಸಿನ, ಯಾವತ್ತು ನಾನು ನಮ್ಗೆ ಬರಬಾರ್ದು. ನಮ್ಗೆ ಅವನ ಹತ್ರ ಕೇಳಿದ್ರೆ ಜಗತ್ತನ್ನು ಆಳೋನ ಯಾವ ಶಕ್ತಿ ಇರುತ್ತೆ ನಮ್ಮ ಹತ್ರ ಪ್ರಾಮಾಣಿಕತೆಯಿಂದ ನಿಯತ್ತ ಕೇಳಿದ್ರೆ ಅವನೇ ಐಡಿಯಾ ಕೊಡ್ತಾನೆ, ಎಲ್ಲದನ್ನೂ ಕೊಡ್ತಾನೆ.
ಹ್ಮ್
ನಮಗೆ ಎಲ್ಲ ಅಕ್ಕಪಕ್ಕ ಎಲ್ಲೋ ಸಿಕ್ಬಿಡುತ್ತೆ ಒಳ್ಳೊಳ್ಳೆ ಐಡಿಯಾಗಳು. ಅದಕ್ಕೆ ನಮಗೆ ನಮ್ಮ ಹಿರಿಯವರು ಹೇಳಿದ್ದು, ಜಗತ್ತಿನಾಗೆ ಹೆಚ್ಚಿಗೆ ಬೇಡ, ನಿಮ್ಗೆ ಯಾರು ಬೇಡ, ಹತ್ತಿರ ಇದ್ದನ್ ಸೂರ್ಯ ಅವ ಜಗತ್ತಿಗೆ ಎಲ್ಲರಿಗೂ ಐಡಿಯಾ ಕೊಡೋಣ ಅವನೇ.
ಹ್ಮ್.
ಅದು ಮಾಡ್ಕೊಂಡು ಅಂದ್ರೆ ನಮ್ಮ ಅಕ್ಕಪಕ್ಕದನ್ನು ಸ್ವಲ್ಪ ಸಮತೆ ಸಂಯಮ ಶಮಗಳೆಂಬವನು ಓಲೈಸೆ ಶಮಿಪದು ಮತಿ ಹದ. ನಮ್ದು ಮನಸ್ಸಿನ ಹದನೂ ಸರಿ ಆಯ್ತು, ನಮಗೆಲ್ಲನೂ ಸಹಿಸ್ಕೊಳ್ಳುವಾಗತ್ತೆ.
ಬಹಳ ಚೆನ್ನಾಗಿ ನೀವು ವಚನಗಳು ಹೇಳ್ತೀರಿ, ಆಧ್ಯಾತ್ಮದ ಕಡೆ ಬಹಳ ಇಂಟ್ರೆಸ್ಟ್ ನಿಮ್ಗೆ ಹೇಗೆ?
ಭಗವದ್ಗೀತೆ ಬಗ್ಗೆ ಕೃಷ್ಣನ ಹೇಳೋದು ಮಾತು ಭಾಳ ಖುಷಿಯಾಗೋದು ನಂಗೆ ಯಾವಾಗಲೂ.
ಹ್ಮ್
ನಾವು ಕೆಲಸ ಮಾಡಲೇಬೇಕು, ಕರ್ಮಣ್ಯವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮ ಫಲ ಹೇತು ಭೂಹು ಮಾ ತೇ ಸಂಗೋಸ್ತ ಕರ್ಮಣಿ.
ಹ್ಮ್ ಹ್ಮ್
ಅಂದರೆ ಅವ ಹೇಳ್ತಾನೆ, ನಮ್ಗೆ ಉಲ್ಟಾ ಹೇಳ್ದಂಗೆ ಸಂಬಳ ತಕ್ಕಂಡೆ ಮಾಡೋದು ಹೇಳಿ ಹೇಳ್ದಂಗೆ ಅನ್ಸುತ್ತದು ಇದು ಮೇಲ್ನೋಟಕ್ಕೆ, ಅದು ಹಂಗಿರೋದಿಲ್ಲ.
ಹ್ಮ್
ನಿಯತ್ತಾಗಿ ಕೆಲಸ ಮಾಡ್ಲಿಕ್ಕೆ ನಾನು ಯಾರು ಹುಡುಗರಿಗೆಲ್ಲ ಹೇಳ್ತೀನಿ, ಹೋಟ್ಲಿಗೆ ಇಟ್ಲಿ ಸಣ್ಣ ಕೆಲಸ ಹೇಳಿ ಕಾಣಬೇಡಿ, ಅದನ್ನ ನಿಯತ್ತಾಗಿ ಮಾಡು, ದೇವ್ರ ಕೆಲಸ ಹೇಳಿ ಮಾಡು. ಕೃಷ್ಣ ಹೇಳಿದ್ದಾನೆ, ಆ ಮಾಡ್ಕೊಂತ ಹೋದ್ರೆ ಕಡೆಗೆ ಅವನ ಲೆಕ್ಕ ಎರಡು ಲೆಕ್ಕ ಇರ್ತದೆ, ಯಜಮಾನಕ್ಕೆ ಒಂದು ಲೆಕ್ಕ ಇರುತ್ತೆ, ಮತ್ತೆ ಅವನ ಹತ್ರ ಒಂದು ಲೆಕ್ಕ ಇರುತ್ತೆ.
ಒಂದೊಂದು ಲೆಕ್ಕ.
ಅವನ ಲೆಕ್ಕ ಅವ್ನು ಕೊಡೋದು ಶುರು ಮಾಡ್ರೆ ಅವನಿಗೆ ಸಣ್ಣ ಸಣ್ಣ ಕೊಡೋದಿಲ್ಲ, ರಾಶಿ ರಾಶಿ ಕೊಟ್ಬಿಡ್ತಾನೆ.
ಹ್ಮ್.
ಅದು ಒಂದು ಸಮಸ್ಯೆ, ರಾಶಿ ರಾಶಿ ಕೊಟ್ಟವಾಗ ಅಹಂಕಾರ ಒಂದು ಬೆಳೆ ಚಾನ್ಸ್ ಇರುತ್ತೆ. ಅದೊಂದು ಬರಲಿಲ್ಲ ಅಂದ್ರೆ ಬೆಳ್ಕಂತ ಹೋಗ್ಬೋದು. ಡಿ ವಿಚಾರ ಹೇಳಿದ್ರೆ ಇರುವ ಕೆಲಸ ಮಾಡುದು ಹಿರಿದು ಕಿರಿದೆನ್ನದೆಯೇ ದೊರೆತದ ಹಸಾದ ವೆಂದುಣ್ಣು ಗೊಣಗದೆ ಅಂದೇಳಿ ಅಲ್ಲ ಡಿ ವಿಚಾರ ಹೇಳಿದ ಮಾತು.
ಬಹಳ ಪುಸ್ತಕಗಳನ್ನ ಓದ್ತೀರಾ?
ಅವೆಲ್ಲ ಅಂದ್ರೆ ನಂಗೆ ಭಾಳ ಇಂಟ್ರೆಸ್ಟ್.
ಇಂಟ್ರೆಸ್ಟ್.
ಮುಂಚೆ ಸಿಕ್ಕಾಪಟ್ಟೆ ಓದ್ತಿದ್ದೆ, ಕಡೆಗೆ ಒಂದ್ಸತಿ ಕಣ್ಣು ಶುರು ಆಯ್ತು.
ಹ್ಮ್ ಹ್ಮ್
ಕೇಮ್ ಕತ್, ಈಗ ಕೇಮ್ ಕತ್ತು, ಕೇಮ್ ಕೇಮ್ ತೊಂದ್ರಿಲ್ಲ.
ಹ್ಮ್
ಭಗವದ್ಗೀತೆ ಅದ್ರದ್ದೇ ಇವ್ರ ಡಿ ವಿಜಯ್ ಬರೆದು ಅದು ಭಗವದ್ಗೀತೆ ತಾತ್ಪರ್ಯ ಅಲ್ಲ ಕಗ್ಗ. ಈ ಊರ್ನಾಗೆ ಭಾಳ ಚೀಪ್ ರೇಟ್ ಪಾರ್ಟಿ, ಕಂಜೂಸ್ ಪಾರ್ಟಿ ಅನ್ನ ಯಾವ ಫಂಕ್ಷನು ಮಾಡಲ್ಲ.
ಹ್ಮ್
ಮಕ್ಕಳದ್ದೆಲ್ಲ ಮದಿ 10,000 ರೂಪಾಯಿ ಮುಗಿಸಿದೆ.
ಹ್ಮ್
ಆದರೆ ನಮ್ಗೆ ಅದಕ್ಕೆ ದುಡ್ಡು ಉಳಿತಲ್ಲ, ಅದನ್ನೇನಾದ್ರು ಮಾಡ್ಕಲ್ಲ.
ಹ್ಮ್.
ಈ ರೋಡಿಗೆಲ್ಲ ಖರ್ಚು ಮಾಡಿದೆ, ಮಸ್ತ್ ಲಕ್ಷಗಟ್ಟಲೆ ಖರ್ಚು ಮಾಡಿದೆ ಪಬ್ಲಿಕ್ ರೋಡಿಗೆ.
ರೋಡ್ ಮಾಡಿಸೋದು. ಹ್ಮ್ ಹ್ಮ್ ಹ್ಮ್.
ನೀವು ಬಂದು ರೋಡೆಲ್ಲ ಅದಕ್ಕೆಲ್ಲ ನನ್ನ ಶ್ರಮ ಮಸ್ತ್ ಇತ್ತು ನನಗೆ. ಕಡೆಗೆ ಅದ್ರ ಇದೇ ಹೆಂಗೆ ಕಂಡ್ರೆ, ನಾವು ಒಳ್ಳೊಳ್ಳೆ ಕೆಲಸ ಮಾಡಿದವಾಗ ಅಲ್ಲಿ ಮಾಡ್ರ ಕೂಡಲೇ ನಾವು ಮಾಡಿದೀವಿ ಅನ್ಸುತ್ತೆ, ಎಲ್ಲರಿಗೂ ಉಪಯೋಗ ಮಾಡಿದೆ, ಅದು ಬಪ್ಕ ಆಗಿತ್ತು ಬಂತು. ಅವಾಗ ಏನಂತ ನಾವು ಯಾರಿಗೆ ನಮ್ಮಿಂದ ಹೆಚ್ಚು ಉಪಯೋಗ ಆಗಿತ್ತು ಅವ್ರು ಸ್ವಲ್ಪ ಉಲ್ಟಾ ಬಿಡ್ತಾರೆ. ಅದು ಪ್ರಕೃತಿ ಅದು ಪಾಪ್ಯಂ ಪ್ರೋತ್ಸಾಹಿಸಿ ಸುಕೃತಿಯಂ ಪರಿಕಿಸಿತ ವೇಪಿಪನು ಎಲ್ಲರನ್ನು ಅಂತ ಹೇಳ್ತಾರೆ ಡಿ ವಿಜಿಯವರು.
ನಿಯಮ ಅದು. ಹ್ಮ್.
ಅಂದರೆ ನಾವು ಒಳ್ಳೆ ಕೆಲಸ ಮಾಡಿದವಾಗ ನಾವು ಯಾರಿಗೋ ಒಳ್ಳೇದು ಮಾಡಿದ್ವಿ, ಉಪಕರಣೆ ಮಾಡಿದ್ವಿ, ಮಸ್ತ್ ಕೈಯಿಂದ ಕಳ್ಕೊಂಡಿದ್ವಿ, ಅವ್ರು ನಮ್ಗೆ ಉಲ್ಟಾ ಹೊಡೋದು ಮಾಮೂಲೆ. ಆದ್ರೆ ಅದು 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 ನಾವು ಇಲ್ಲೆಲ್ಲ ಎಲ್ಲಿಗೋ ಯಾರಿಗೋ ಒಳ್ಳೇದು ಮಾಡ್ರೆ ಮತ್ತೆಲ್ಲ ಒಂದು ಬದಿಗೆ ನಮ್ಗೆ ಯಾರೋ ನಮ್ಮ ಆಪತ್ ಕಾಲದಾಗ ಬಂದು ತಾಗ ಫುಲ್ ಆಪತ್ತಿ ಆಗ್ಬಿಡ್ತಾರೆ. ಇದೆಲ್ಲ ಭಗವದ್ಗೀತೆ ಕೃಷ್ಣ ಹೇಳೋದು ಹೌದು, ಪ್ರಾಕ್ಟಿಕಲ್ ನಡೆಯೋದು ಹೌದೇ.
ಹೌದು.
ಅಂದ್ರೆ ಇವೆಲ್ಲ ಏನತ್ತೆ ನಮ್ಮ ಅಹಮತಿ ಕಳಕಮುಖ ಇವೆಲ್ಲ ಬೇಕಾಗತ್ತೆ.
ಕಡೆಯದಾಗಿ ನಮ್ಮ mannina maga ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ.
ನೀವೇನೋ ಒಳ್ಳೆ ಕಾರ್ಯ ಮಾಡ್ತಾ ಇದ್ರಿ, ಮಸ್ತ್ ಜನರಿಗೆ ಒಬ್ಬರು ನೀವು ಮಸ್ತ್ ಕಡೆ ನೋಡ್ತೀರಿ, ಮಸ್ತ್ ಮಾಹಿತಿಗಳನ್ನು ಒಬ್ಬರಿಂದ ಒಬ್ಬರಿಗೆ ನಿಮ್ಗೆ ಗೊತ್ತಿದ್ದನ್ನ ಬೇರೆಯವರಿಗೆ ತೋರಿಸ್ತೀರಿ, ಅದರಿಂದ ಮಸ್ತ್ ಜನರಿಗೆ ಅನುಕೂಲ ಆಗ್ತಾ ಇದೆ. ಎಷ್ಟೋ ಜನರಿಗೆ ಜೀವನದಲ್ಲೊಂದು ಬದುಕು ಕಟ್ಕೊಂಬಕ್ಕೆ ಅನುಕೂಲ ಆಗುತ್ತೆ.
ಓಕೆ,
ಅದನ್ನು ಒಳ್ಳೆ ಒಳ್ಳೆ ಕೆಲಸನೇ ಮಾಡಿ ಸಾರ್ಥಕ ಆಯ್ತು.
thank you sir. ನಮ್ಮ ಜೊತೆಗಿದ್ದು ನಿಜವಾಗ್ಲೂ ನಿಮ್ಮ ಭೇಟಿ ಮಾಡಿದ್ದು, ನಿಮ್ಮಿಂದ ಒಂದಷ್ಟು ಈ ಕಗ್ಗ ಇರ್ಬೋದು, ಈಗ ಭಗವದ್ಗೀತೆ ಇರ್ಬೋದು, ಇದೆಲ್ಲವೂ ನಾವು ಬರೀ ಬಾಯಿ ಮಾತಿಗೆ ಆಗ್ಬಾರ್ದು, ಜೀವನದಲ್ಲಿ ಒಂದ್ ಸ್ವಲ್ಪ ಆದ್ರೂ ಅಳವಡಿಸ್ಕೊಳ್ಬೇಕಾಗತ್ತೆ.
ನಾವು ನಮ್ಗೆ ಅಳವಡಿಸ್ಕೊಂಡ್ರೆ ನಮ್ಗೇನೋ ಯೂಸ್ ಅದು.
ಬಹಳ ಸಂತೋಷ ಆಯ್ತು. ನಿಮ್ ತೋಟ ನೋಡಿ ಖುಷಿ ಆಯ್ತು. ಯಾವ್ದೋ ಒಂದು ರೆಸಾರ್ಟಿಗೆ ಬಂದಂತ ಫೀಲ್ ಆಯ್ತು, ಯಾಕಂದ್ರೆ ಅಷ್ಟು ಹಚ್ಚ ಹಸಿರಿಂದ ಕೂಡಿದೆ. ಇಲ್ಲಿ ಜಾಕಾಯಿ ಯಾರು ಹೆಚ್ಚು ಬೆಳೆಯಲ್ಲ, ಸೊ ನೀವು ಬೆಳೀತಾ ಇದೀರಿ.
ಇಲ್ಲ ನಮ್ಮ ಹತ್ರ
ಸೊ ಎಲ್ಲವೂ ಕೂಡ ಒಳ್ಳೇದಾಗ್ಲಿ. ನಿಮ್ಮಿಂದ ಇನ್ನೂ ಒಂದಷ್ಟು ಜನ ರೈತರು ನೋಡಿ ಕಲ್ತ್ಕೊಳ್ಳಿ. Thank you so much.
ಯಾರಿಗಾರು ಒಳ್ಳೇದಾದ್ರೆ ನಮ್ಮಿಂದ ನಮ್ಮದೇ ಭಾಗ್ಯ.
ನೋಡ್ದಲ್ಲ ವೀಕ್ಷಕರೇ, ಕುಂದಾಪುರದ ಕುಣ್ಕೆಯಲ್ಲಿರುವಂತಹ ಶಂಭು ಶೆಟ್ಟರ್ ತೋಟದಲ್ಲಿದ್ವಿ. ನಿಜವಾಗ್ಲೂ ಅವರ ಮಾತುಗಳು ಎಷ್ಟು ಚೆನ್ನಾಗಿದೆಯೋ ಅವರ ತೋಟ ಕೂಡ ಅಷ್ಟೇ ಅದ್ಭುತವಾಗಿದೆ. ಸೊ ಒಂದ್ಸಲಿ ಬಂದು ಅವ್ರ ತೋಟ ನೋಡಿ. ಇಲ್ಲಿ ಯಥೇಚ್ಛವಾಗಿ ಜಾಯ್ಕಾಯಿ ಬೆಳೀತಾರೆ. ತುಂಬಾ ಒಂದು 300 ಗಿಡಗಳು ಹಾಕಿದ್ದಾರೆ, ಅದು ತುಂಬಾ ಚೆನ್ನಾಗಿದೆ. ತೆಂಗು ತುಂಬಾ ಚೆನ್ನಾಗಿದೆ, ಅಡಿಕೆ ಚೆನ್ನಾಗಿದೆ, ಆ ಎಳ್ನೀರು ತುಂಬಾ ಸ್ವೀಟ್ ಆಗಿದೆ.
ನೀವು ಒಂದ್ಸಲಿ ಬನ್ನಿ, ಅವ್ರ ತೋಟವನ್ನ ನೋಡಿ. ಬಹುಶಃ ಈ ಸಂಚಿಕೆ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ಕರಾವಳಿ ಭಾಗದಲ್ಲಿ ಈ ರೀತಿಯಾದಂತಹ ಒಂದು ತೋಟ ಮಾಡಿರೋರಲ್ಲಿ ಕೆಲವೇ ಕೆಲವು ಮಂದಿಯಲ್ಲಿ ಇವರು ಮೊದಲಿಗರಾಗಿ ನಿಂತ್ಕೊಳ್ತಾರೆ ಅಂತ ಹೇಳ್ಬೋದು. ಅವ್ರ ಅನುಭವ ಕೂಡ ತುಂಬಾ ಜಾಸ್ತಿ ಇದೆ. ಸೊ ನಿಮ್ಗೂ ಯಾರಿಗಾದ್ರೂ ಈ ರೀತಿಯಾದಂತಹ ಒಂದು ತೋಟ ಮಾಡ್ಬೇಕು ಅಂತ ಆಸೆ ಇದ್ದಲ್ಲಿ ನೀವು ಅವ್ರನ್ನ ಸಂಪರ್ಕ ಮಾಡಿದ್ರೆ ಅವ್ರಿಗೆ ಏನ್ ಬೇಕೋ ಎಲ್ಲ ಮಾಹಿತಿಯನ್ನ ನಿಮ್ಗೆ ನೀಡ್ತಾರೆ. ಈ ಕಾರ್ಯಕ್ರಮದ ಕಡೆಯಲ್ಲಿ ಅವರ ಮಾಹಿತಿಯನ್ನ ಕೂಡ ನಾನು ಡಿಸ್ಪ್ಲೇ ಮಾಡ್ತೀನಿ. ಸೊ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಯಶಸ್ವಿ ರೈತನ ಜೊತೆಗೆ mannina maga ಕಾರ್ಯಕ್ರಮದಲ್ಲಿ ಭೇಟಿ ಮಾಡ್ತೀನಿ. ನೋಡ್ತಾರಿ ಪವರ್ ಟಿವಿ, ಇದು ನಿಮ್ಮ ಶಕ್ತಿ.